ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಕೀಟನಾಶಕಗಳ ಬಳಕೆ ಮತ್ತು ನಿರ್ವಹಣೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಈ ಜಾನುವಾರುಗಳಲ್ಲಿಯೂ ಕೂಡ ಕೆಲವೊಂದು ಸಂದರ್ಭಗಳಲ್ಲಿ ಕೀಟನಾಶಕಗಳನ್ನು ಬಳಕೆಯನ್ನ ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ, ಅನೇಕ ಹಿಂದಿನ ಕಾರ್ಯಕ್ರಮದಲ್ಲಿ ತಿಳಿದುಕೊಂಡಿದ್ದೇವೆ, ಅನೇಕ ಪರಾವಲಂಬಿಗಳು, ಪರೋಪಜೀವಿಗಳು ಈ ಜಾನುವಾರುಗಳ ಮೈ ಮೇಲೆ ವಾಸವನ್ನು ಮಾಡ್ತಕ್ಕಂಥದ್ದು ಹಾಗೂ ಕೊಟ್ಟಿಗೆಯಲ್ಲಿ ವಾಸ ಮಾಡ್ತಕ್ಕಂಥದ್ದು, ಈ ತರಹದ ಸಂದರ್ಭಗಳು ಬರುತ್ತೆ. ಇದು ಕೂಡ ನಮ್ಮ ಜಾನುವಾರುಗಳ ಸಾಕಾಣಿಕೆಯ ಮೇಲೆ ಗಂಭೀರವಾದಂತಹ ದುಷ್ಪರಿಣಾಮವನ್ನು ಉಂಟು ಮಾಡುತ್ತೆ. ಈ ನಿಟ್ಟಿನಲ್ಲಿ ನಾವು ಎಲ್ಲೆಲ್ಲಿ ಕೀಟನಾಶಕಗಳ ಬಳಕೆಯನ್ನು ಮಾಡ್ತೇವೆ, ಹೇಗೆ ಮಾಡುವಂಥದ್ದು, ಇಲ್ಲಿ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ಅನ್ನುವಂಥ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಎಲ್ ರಾಕೇಶ್ ಅವರು. ರಾಕೇಶ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಂ, ನಮಸ್ಕಾರ ಸರ್.
ಈ ಕೀಟನಾಶಕಗಳ ಬಗ್ಗೆ ನಾವು ಸಾಕಷ್ಟು ಕೇಳಿರ್ತೇವೆ.
ಹಾಂ ಸರ್.
ಏನು ಕೀಟನಾಶಕ ಅಂತ ಅಂದ್ರೆ?
ಕೀಟನಾಶಕಗಳು ಅಂದರೆ ವ್ಯವಸಾಯದಲ್ಲಿ ಗಿಡಗಳನ್ನು ತೊಂದರೆ ಮಾಡುವಂತಹ ಕೀಟಗಳು ಹೇಗೆ ನಾಶ ಮಾಡಿ ತೊಂದರೆಯನ್ನು ಉಂಟು ಮಾಡ್ತಾವೋ ಅದೇ ಥರ ನಮ್ಮ ಜಾನುವಾರುಗಳಿಗೂ ಸಹ ಕಡಿತವನ್ನು ಉಂಟು ಮಾಡಿ ಅದರ ರಕ್ತ ಹೀರುವುದರ ಮುಖಾಂತರ ತುಂಬ ತೊಂದರೆಯನ್ನು ಉಂಟು ಮಾಡ್ತವೆ.
ಹಾ ಹಾ ಹ್ಮ್
ಉದಾಹರಣೆಗಳಿಗೆ ಕೆಲವು ಬಗೆಯ ನೊಣಗಳಾಗಬಹುದು, ಹೇನುಗಳು, ಚಿಗಟಗಳು ಮತ್ತು ಉಣ್ಣಿ, ಇವೆಲ್ಲ ಹಲವು ರೀತಿಯ ತೊಂದರೆಗಳನ್ನು ಉಂಟು ಮಾಡ್ತಾ ಇರ್ತವೆ ನಮ್ಮ ಯೂಸ್ ಮಾಡುವಂಥ ಹಸುಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವುಗಳನ್ನು ನಿಯಂತ್ರಿಸಲು ನಾವು ಬಳಸುವ ಔಷಧಿಗೆ ಕೀಟನಾಶಕ ಅಂತ ಅಂತೀವಿ ಸರ್.
ಕರಿತೇವೆ. ಹಾ ಹಾ ಸಾಮಾನ್ಯವಾಗಿ ಯಾವುದಾದ್ರೂ ಬೆಳೆಗಳಲ್ಲಿ ಕೀಟನಾಶಕಗಳ ಬಳಕೆಯನ್ನ ಮಾಡ್ತೇವೆ ನಾವು. ಯಾವುದೋ ಒಂದು ಬೆಳೆ ಬೆಳೆದಿದ್ದೀವಿ ಅಂತ ಅಂದಾಗ ಯಾವುದಾದ್ರೂ ಕೀಟ ಬಂತು ಅಂತ ಹೇಳಿದ್ರೆ ಕೀಟನಾಶಕಗಳ ಬಳಕೆಯನ್ನ ಮಾಡಲಾಗುತ್ತೆ. ಈ ಜಾನುವಾರುಗಳಲ್ಲೂ ಕೂಡ ಬಳಕೆಯನ್ನ ಮಾಡಲಾಗುತ್ತಾ ಅಂತ?
ಹೌದು ಸರ್, ಏಕೆಂದರೆ ಈಗ ನಮ್ಮ ಭಾರತ ದೇಶ ಹೈನುಗಾರಿಕೆಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಇಡೀ ವಿಶ್ವದಲ್ಲಿಯೇ.
ಹೌದು, ಇಡೀ ವಿಶ್ವದಲ್ಲಿ.
ಸೊ ಇದಕ್ಕೆ ಅನುವು ಮಾಡಿಕೊಳ್ಳುವಂತಹ ಈ ಜಾನುವಾರುಗಳಿಗೆ ಹಲವು ರೀತಿಯ ಬ್ಯಾಕ್ಟೀರಿಯಾದಿಂದ, ವೈರಸ್ಸಿಂದ ಬರುವಂಥ ಕಾಯಿಲೆಗಳು ಇವೆ.
ಹ್ಮ್
ಅದ್ರ ಬಗ್ಗೆ ತುಂಬ ಇನ್ಫಾರ್ಮೇಷನ್ ಇರುತ್ತೆ ರೈತರಲ್ಲಿ.
ಹ್ಮ್
ಬಟ್ ಈ ಕೀಟಗಳ ಬಗ್ಗೆ ಕೆಲವರು ತಾತ್ಸಾರವಾಗಿ ನೋಡ್ಬಿಡ್ತಾರೆ, ಅವುಗಳಿಂದ ಏನಷ್ಟು ತೊಂದರೆ ಆಗುತ್ತಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಇದನ್ನು ಹಾಗೆ ಅಸಡ್ಡೆ ಮಾಡುವಂತಿಲ್ಲ.
ಹ್ಮ್
ಮೇಯ್ನಾಗಿ ಏನಂದರೆ ಇವು ನಾನು ಹೇಳ್ದಂಗೆ ಡೈರೆಕ್ಟ್ ರಕ್ತ ಹೀರೋದಾಗಲಿ, ಕಿರಿಕಿರಿ ಮಾಡೋದಾಗಲಿ, ಸರಿಯಾಗಿ ಮೇಲಿಗೆ ಬಿಡಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ತುಂಬ ಹಲವು ರೀತಿಯ ರೋಗಗಳಿಗೆ ವಾಹಕಗಳಾಗಿಯೂ ಕೆಲಸ ಮಾಡ್ತವೆ ಸರ್.
ಓಹೋ.
ಉದಾಹರಣೆಗೆ ಈಗ ಮನುಷ್ಯರಲ್ಲಿ ಸೊಳ್ಳೆ ಕಡಿಯೋದ್ರಿಂದ ಮಲೇರಿಯಾ ಬರುತ್ತೆ, ಆ ಥರ ಈ ಕೀಟಗಳು, ಅದರಲ್ಲೂ ಈ ಉಣ್ಣಿ ಕಡಿಯೋದ್ರಿಂದ ಥೈಲೇರಿಯಾ, ಬೆಬಿಸಿಯಾ, ಅನಾಪ್ಲಾಸ್ಮಾನಂತಹ ಹಲವಾರು ಏಕಾಣು ಜೀವಿಗಳ ಇಂದ ಬರುವ ಕಾಯಿಲೆಗಳು ಈ ಜಾನುವಾರುಗಳಿಗೆ ಬರುತ್ತವೆ.
ಹ್ಮ್ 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 ಹ್ಮ್
ಈ ಕಾಯಿಲೆಗಳನ್ನು ಹತೋಟಿಯಲ್ಲಿ ಇಟ್ಕೋಬೇಕು ಅಂದರೆ ಈ ಕೀಟಗಳನ್ನು ಹತೋಟಿಯಲ್ಲಿ ಇಡಲೇಬೇಕು.
ಹ್ಮ್ ಹ್ಮ್
ಅಂದರೆ ನೇರ ತೊಂದರೆ ಕೊಡೋದಲ್ಲದೆ ಇಂಡೈರೆಕ್ಟ್ ಆಗು ಇವು ತೊಂದರೆ ಕೊಡ್ತಾ ಇರ್ತವೆ ಬೇರೆ ಕಾಯಿಲೆಗಳನ್ನು.
ಉಂಟು ಮಾಡ್ತವೆ.
ಸೊ ಅದರಿಂದನೇ ಇದನ್ನು ನಾವು ಕೀಟನಾಶಕಗಳ ಬಳಕೆಯಿಂದಲೇ ನಾವು ಕಂಟ್ರೋಲ್ ಮಾಡಬೇಕಾಗುತ್ತೆ ಸರ್.
ಹ್ಮ್
ಇನ್ನೊಂದು ವಿಷಯ ಏನಂದರೆ ಈ ಕೀಟಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾವುದೇ ಲಸಿಕೆ ಲಭ್ಯವಿರುವುದಿಲ್ಲ.
ಲಭ್ಯ ಇಲ್ಲ.
ಆದ್ದರಿಂದ ಇದನ್ನು ಸೂಕ್ತ ಕೀಟನಾಶಕದಿಂದಲೇ ನಾವು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ.
ಹಾಂ ಹಾಂ ಈ ಜಾನುವಾರುಗಳಲ್ಲಿ ಕೀಟನಾಶಕಗಳ ಬಳಕೆಯ ಅವಶ್ಯಕತೆ ಏನು?
ಅವುಗಳಿಂದ ಉಂಟಾಗುವ ನೇರ ಕಿರಿಕಿರಿ ಆಗ್ಬೋದು, ರಕ್ತ ಹೀರೋದ್ರಿಂದ ರಕ್ತಹೀನತೆ ಆಗ್ಬೋದು ಹಸುಗಳಲ್ಲಿ, ಅದನ್ನು ತಡಿಬಹುದು.
ಹಾ. ಹಾ ಹಾ. ಹ್ಮ್.
ಮತ್ತು ಅದುಗಳಿಂದ ಪಸರಿಸುವ ಹಲವು ಬೇರೆ ಕಾಯಿಲೆಗಳನ್ನು ನಾವು ಇದರ ಮೂಲಕ ತಡೆಗಟ್ಟಬಹುದು.
ಹಾ ಹಾ.
ಸೊ ಹಾಗೆ ಮಾಡಲಿಕ್ಕಾಗಿ ನಾವು ಈ ಕೀಟನಾಶಕಗಳನ್ನ ಬಳಸಲೇಬೇಕಾಗುತ್ತೆ ಸರ್.
ಹೀಗಾಗಿ ಜಾನುವಾರುಗಳ ಸಾಕಾಣಿಕೆಯಲ್ಲಿಯೂ ಕೂಡ ಕೀಟನಾಶಕಗಳು ಬಹಳ ಅವಶ್ಯಕ ಅವಶ್ಯಕತ್ವವಾಗಿ ಇರುತ್ತೆ.
ಹಾಂ, ಅತ್ಯವಶ್ಯಕವಾಗಿದ್ದಾವೆ ಸರ್ ಈಗ.
ಅವುಗಳ ಬಳಕೆಯನ್ನು ಕೂಡ ನಾವು ಮಾಡಬೇಕಾಗುತ್ತೆ.
ಹಾಂ, ಹೌದು ಸರ್.
ವಿಶೇಷವಾಗಿ ಜಾನುವಾರುಗಳ ಸಾಕಾಣಿಕೆಯ ಸಂದರ್ಭದಲ್ಲಿ ಬಳಕೆ ಮಾಡ್ತಕ್ಕಂಥ ಕೀಟನಾಶಕ ಏನಿರುತ್ತೋ ಇದರಲ್ಲಿ ಇರಬೇಕಾದಂತಹ ಆದರ್ಶವಾದಂತಹ ಗುಣಲಕ್ಷಣಗಳೇನು?
ಹಾಂ ಸರ್, ಬಹಳ ಒಳ್ಳೆಯ ಪ್ರಶ್ನೆ ಸರ್. ಯಾಕಂದರೆ ಈಗ ರೈತರು ಏನು ಮಾಡ್ತಾರೆ, ತಮ್ಮ ಹಸುಗಳಿಗೆ ಏನಾದರೂ ಕೀಟಗಳಿಂದ ತೊಂದರೆ ಆಗ್ತಿದ್ದಾಗ ಯಾವುದೋ ಒಂದು ಅಂಗಡಿಗೆ ಹೋಗಿ ಯಾವುದೋ ಒಂದು ಕೀಟನಾಶಕ ಅಂತಂದು ಬಳಸ್ಬಿಡ್ಬೋದು.
ಹ್ಮ್. ಹೌದು,
ಅದನ್ನು ಯಾವುದು ಯಾವ ಥರ ಕೀಟದ ಮೇಲೆ ಕೆಲಸ ಮಾಡುತ್ತೆ ಅದು ಅವರಿಗೆ ಇನ್ಫಾರ್ಮೇಷನ್ ಇರೋದಿಲ್ಲ, ಮಾಹಿತಿ ಇರೋದಿಲ್ಲ.
ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಇರಲ್ಲ.
ಸೊ ಅಂಥ ಸಮಯದಲ್ಲಿ ನಮ್ಮ ಇನ್ಫಾರ್ಮೇಷನ್ ಏನಂದರೆ, ಯಾವ ರೈತರು ಒಬ್ಬ ಪಶುವೈದ್ಯರನ್ನು ಸಂಪರ್ಕದಲ್ಲಿ ಇಟ್ಟುಕೊಂಡು ಅವರವರು ಹೇಳಿದ ಔಷಧಿಯನ್ನು ಬಳಸ್ತಾರೋ, ಯಾಕಂದರೆ ಪಶುವೈದ್ಯರಿಗೆ ಗೊತ್ತಿರುತ್ತೆ ಆ ಜಾಗದಲ್ಲಿ ಯಾವ ಕೀಟಗಳು ಹೆಚ್ಚಾಗಿವೆ ಅಂತ, ಸೊ ಯಾವ ಕಾಯಿಲೆ ಜಾಸ್ತಿ ಇದೆ ಅವುಗಳಿಂದ ಬರುವಂಥದ್ದು, ಸೊ ಆ ಕೀಟಗಳನ್ನೇ ಗುರಿ ಮಾಡುವಂತಹ ಕೀಟನಾಶಕಗಳನ್ನು ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ ಸರ್.
ಹೌದು. ಹ್ಮ್. ಹಾ.
ಸೊ ಅದರಿಂದನೇ ಒಬ್ಬ ರೈತ ಒಬ್ಬ ಪಶುವೈದ್ಯರಿಗೆ ಬಂದಾಗ ಅವರು ಈ ಎಲ್ಲ ಪರಿಸ್ಥಿತಿಗಳನ್ನು, ಅಂದರೆ ಏನು ತೊಂದರೆ ಇದೆ, ಆ ಕಾಯಿಲೆ ಇದೆ ಹಸುಗೆ, ಅದರಿಂದ ಯಾವ ತೊಂದರೆ ಆಗ್ತಿದೆ, ಅವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಒಂದು ಕೀಟನಾಶಕಗಳನ್ನು ಅವರಿಗೆ ಸೂಚಿಸ್ತಾರೆ ಸರ್. ಸೊ ಆ ಕೀಟನಾಶಕದಲ್ಲಿ ಮೇಯ್ನಾಗಿ ಕೆಲವು ತುಂಬ ಮುಖ್ಯವಾದ ಗುಣಗಳು ಇರಲೇಬೇಕು ಇರಲೇಬೇಕು ಸರ್.
ಹ್ಮ್. ಗುಣಲಕ್ಷಣಗಳು. ಹಾ. ಹ್ಮ್.
ಅದರಲ್ಲಿ ನಾವು ಯಾವುದಂದರೆ ಆ ಕೀಟನಾಶಕ ವಿಶಾಲ ಕಾರ್ಯಕ್ಷಮತೆಯನ್ನು ಹೊಂದಿರಬೇಕು.
ಹಾ ಹಾ.
ಅಂದರೆ ಈಗ ಉದಾಹರಣೆಗೆ ರೈತ ನಮ್ಮ ಹಸುವಿಗೆ ಉಣ್ಣಿ ಜಾಸ್ತಿ ಇದೆ ಸರ್ ಅಂತಾರೆ.
ಹ್ಮ್.
ಸೊ ಕೇವಲ ಉಣ್ಣಿಯನ್ನು ಟಾರ್ಗೆಟ್ ಮಾಡುವಂತಹ, ಗುರಿ ಮಾಡುವಂತಹ ಕೀಟನಾಶಕವಲ್ಲದೆ ಉಣ್ಣಿ ಮೇಲೂ ಕೆಲಸ ಮಾಡಬೇಕು, ನೊಣಗಳು ಅಲ್ಲೇ ಹತ್ತಿರದಂಗೆ ಬರ್ದಂಗೆ ಮಾಡಬೇಕು, ಹೇನುಗಳು ಬೀಳ್ದಂಗೆ ಮಾಡಬೇಕು.
ಹ್ಮ್. ಹಾ.
ಸೊ ಈ ಥರ ವಿಶಾಲ ಕಾರ್ಯಕ್ಷಮತೆ ಇದ್ದರೆ ತುಂಬ ಒಳ್ಳೆಯದು ಸರ್.
ಹ್ಮ್. ಹ್ಮ್ ಹ್ಮ್.
ಮತ್ತು ಇನ್ನೊಂದೇನೆಂದರೆ ಅದು ತ್ವರಿತವಾಗಿ ಕೆಲಸ ಮಾಡಬೇಕು.
ಹ್ಮ್.
ಸೊ ಈಗ ಹಚ್ಚಿ ಮೂರ್ನಾಲ್ಕು ದಿನಕ್ಕೆ ಅದು ಕೆಲಸ ಮಾಡುತ್ತೆ ಅಂದರೆ ರೈತರಿಗೆ ಅಷ್ಟೊತ್ತಿಗೆ ತುಂಬ ತೊಂದರೆ ಆಗಿಬಿಡುತ್ತೆ. ಸೊ ಅದರಿಂದ ಎಷ್ಟು ಬೇಗ ಆದರೆ ಅಷ್ಟು ಬೇಗ ತ್ವರಿತ ಕಾರ್ಯಕ್ಷಮತೆಯನ್ನು ಹೊಂದಿರಬೇಕು.
ತೊಂದರೆ ಆಗ್ಬಿಡುತ್ತೆ.
ಇನ್ನೊಂದೇನೆಂದರೆ ಅದು ಈ ಕೀಟಗಳಲ್ಲಿ ಜೀವನ ಚಕ್ರ ಇದೆ ಸರ್.
ಹ್ಮ್.
ಸೊ ಅದರ ಬಗ್ಗೆ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಮಾತಾಡಿದ್ವು.
ಹೌದು.
ಜೀವನ ಚಕ್ರ ಹೆಂಗೆ ಅಂದರೆ, ಈಗ ಒಂದು ನೊಣವನ್ನು ತಗೋದಾದ್ರೆ ನೊಣ, ಹೆಣ್ಣು ನೊಣ ಸಂಭೋಗ ಕ್ರಿಯೆಯ ನಂತರ ಮೊಟ್ಟೆಗಳನ್ನು ಇಡುತ್ತೆ.
ಹಾ. ಹ್ಮ್.
ಒಂದೆರಡಲ್ಲ, ಸುಮಾರು ನೂರು ಇನ್ನೂರು ನೂರುಗಳಲ್ಲಿ ಕೆಲವು ಹತ್ರ ಸಾವಿರವರೆಗೂ ಮೊಟ್ಟೆ ಇಡುವಂಥ ನೊಣಗಳು ಇದ್ದಾವೆ.
ಇದ್ದಾವೆ.
ಉಣ್ಣೆಗಳಂತೂ ಸಾವಿರಗಳಲ್ಲೇ ಮೊಟ್ಟೆ ಇಡ್ತವೆ ಸರ್.
ಹ್ಮ್ ಹ್ಮ್.
ಸೊ ಆ ಮೊಟ್ಟೆಗಳು ಮತ್ತೆ ಒಡೆದು ಲಾರ್ವಾ ಅಂತ ಹೊರ ಬರ್ತವೆ ಸರ್.
ಹ್ಮ್.
ಆ ಲಾರ್ವಾ ಸ್ವಲ್ಪ ದಿವಸ ಅದು ನೀವು ನೋಡಿರ್ತಾರೆ, ಎಲ್ಲಾದರೂ ಹಸುಗಳಿಗೆ ಗಾಯವಾದಾಗ ಈ ಹುಳ ಬೀಳ್ತವೆ.
ಹೌದು. ಹೌದು.
ಆ ಹುಳ ಅಂದರೆ ಇದರ ಲಾರ್ವಾನೇ ಸರ್, ಹುಳ ಅಂತ ಕರೀತಾರೆ, ನೊಣಗಳ ಹುಳ.
ಲಾರ್ವಾನೇ ಹುಳ ಅಂತೇಳಿ ಕರೀತಾರೆ. ಹೌದು.
ಸೊ ಅದು ಮೊಟ್ಟೆಯಿಂದ ಹೊರಬರುವಂಥದ್ದು.
ಹ್ಮ್.
ಅದು ಹೇಗೆ ಬಂದಿರುತ್ತೆ ಅಂದರೆ, ಈ ಗಾಯ ಓಪನ್ ಆಗಿ ಬಿಟ್ಟಿರೋದ್ರಿಂದ ನೊಣಗಳು ಅದಕ್ಕೆ ಆ ಸ್ರಾವಗಳಿಂದ ಅಟ್ರಾಕ್ಟ್ ಆಗಿ ಆ ಗಾಯದ ಮೇಲೆ ಬಂದು ಕೂರ್ತವೆ.
ಹಾ. ಹ್ಮ್. ಓಹ್!
ಆ ರಕ್ತವನ್ನು ಹೀರುವ ಮುಖಾಂತರ, ಆ ಸ್ರಾವಗಳನ್ನು ಹೀರುವ ಮುಖಾಂತರ ಅದರ ಹೊಟ್ಟೆ ತುಂಬಿಸ್ಕೊಳ್ಳೋದಲ್ಲದೆ ಮೊಟ್ಟೆಯನ್ನು ಕೂಡ ಅಲ್ಲೇ ಇಟ್ಟುಬಿಡ್ತವೆ.
ಅಲ್ಲೇ ಇಟ್ಬಿಡುತ್ತೆ.
ಸೊ ಆ ಮೊಟ್ಟೆ ಒಡೆದು ಬರುವಂತಹ ಲಾರ್ವಾಗಳೇ ಆ ನಾವು ಗಾಯದಲ್ಲಿ ಬರುವಂಥ ಹುಳ ಅಂತ ಅನ್ನೋದು.
ಹಾ ಹಾ.
ಆ ಲಾರ್ವಾ ಬಿಟ್ಟು ನೆಕ್ಸ್ಟ್ ಸ್ಟೇಜ್ ಅಂತ ಇದೆ ಸರ್, ಅದನ್ನ ಪ್ಯೂಪ ಅಂತೀವಿ.
ಹ್ಮ್. ಹ್ಮ್ ಹ್ಮ್.
ಆ ಪ್ಯೂಪ ಅಂತಂದರೆ ಅದು ಒಂದು ಸುತ್ತ ಒಂದು ಕಕೂನ್, ಒಂದು ಗೂಡು ಮಾಡಿಕೊಂಡು ರೇಷ್ ರೇಷ್ಮೆ ಗೂಡು ಥರ, ಅದು ಪ್ಯೂಪನೇ ಸರ್.
ಹ್ಮ್. ರೇಷ್ಮೆ ಗೂಡು ಹೇಗೆ ಕಟ್ಟುತ್ತ? ಹಾ.
ಸೊ ಅದನ್ನು ನಾವು ಈಕ್ವೇಟ್ ಮಾಡ್ಬೋದು.
ಹಾ.
ಸೊ ಎಲ್ಲಿಗೂ ಹೋಗದಂಗೆ ತುಂಬ ಮಂಕಾಗಿ ಒಂದು ಕಡೆನೇ ಇದ್ಬಿಡಿರುತ್ತೆ.
ಹ್ಮ್ ಹ್ಮ್.
ಸೊ ಆ ಟೈಮಲ್ಲಿ ನೆಕ್ಸ್ಟ್ ಸ್ಟೇಜ್ಗೆ ಅದು ಪ್ರಿಪೇರ್ ಆಗ್ತಿರುತ್ತೆ. ಸೊ ನೆಕ್ಸ್ಟ್ ಸ್ಟೇಜ್ ಏನಂದರೆ ರೆಕ್ಕೆ ಇರುವಂತಹ ಹಾರೋಗುವಂಥ ಪರ ಸ್ಟೇಜ್.
ಹ್ಮ್ ಹ್ಮ್. ರೆಕ್ಕೆ ಬಂದು ಹಾರೋಗ ಹಾರೋಗ ಅಂತದ್ದು. ಹ್ಮ್.
ಸೊ ಈ ಥರ ನಾಲ್ಕು ಸ್ಟೇಜ್ ಇದೆ. ಒಂದು ವಯಸ್ಕ ನೊಣ, ಮೊಟ್ಟೆ, ಲಾರ್ವಾ, ಪ್ಯೂಪ ಮತ್ತು ವಯಸ್ಕ ನೊಣಕ್ಕೆ ಅದು ಕನ್ವರ್ಟ್ ಆಗುತ್ತೆ ಸರ್.
ಹಾ.
ಸೊ ಈ ಪ್ರತಿ ಸ್ಟೇಜಲ್ಲೂ ನಾವು ಅವುಗಳನ್ನು ಗುರಿ ಮಾಡಬೇಕಾಗುತ್ತೆ. ನಾವು ಕೇವಲ ನೊಣಗಳನ್ನು ಟಾರ್ಗೆಟ್ ಮಾಡಿದ್ರೆ ಕೆಲವು ನೊಣ ಆಲ್ರೆಡಿ ಮೊಟ್ಟೆ ಇಟ್ಬಿಟ್ಟಿರ್ತವೆ, ಮೊಟ್ಟೆ ಹಾಳಾಗಿಲ್ಲ ಅಂತಂದ್ರೆ ಹೊಸ ನೊಣಗಳು ಬರದೇ ಇರ್ಬೋದು. ಮೊಟ್ಟೆ ಮತ್ತೆ ಒಡೆದು ಅವು ಮತ್ತೆ ಲಾರ್ವಾ ಆಗ್ತವೆ, ಲಾರ್ವಾಯಿಂದ ಪ್ಯೂಪ ಬರುತ್ತೆ. ಸೊ ಆ ಜೀವನ ಚಕ್ರನ ನಾವು ಗುರಿ ಮಾಡಬೇಕಾಗುತ್ತೆ.
ಗುರಿ ಮಾಡಬೇಕು.
ಸೊ ಈ ನಾವು ಉಪಯೋಗಿಸಬೇಕಾದ ಕೀಟನಾಶಕ ಈ ಜೀವನ ಚಕ್ರದ ಎಲ್ಲ ಹಂತದ ಮೇಲೂ ಪರಿಣಾಮಕಾರಿಯಾಗಿರ್ಬೇಕು.
ಹ್ಮ್ ಹ್ಮ್.
ಯಾಕಂದರೆ ಕೆಲವು ನಾನು ಮುಂದೆ ಮಾತಾಡ್ತೀನಿ, ಕೆಲವು ಕೀಟನಾಶಕಗಳು ಯಾವುದೋ ಒಂದು ಸ್ಟೇಜ್ ಮೇಲೆ ಮಾತ್ರ ಕೆಲಸ ಮಾಡೋಂಗಿರ್ತವೆ.
ಹ್ಮ್. ಕೆಲಸ ಮಾಡುತ್ತೆ.
ಸೊ ಆ ಥರದ್ದಲ್ಲದೆ ಪ್ರತಿಯೊಂದು ಹಂತದಲ್ಲಿಯೂ ಕೆಲಸ ಮಾಡ್ದಂಗೆ ಇರ್ಬೇಕು ಸರ್. ಸೊ ಇನ್ನೊಂದೇನೆಂದರೆ ಈ ಕೀಟನಾಶಕವನ್ನು ಬಳಸುವ ಪ್ರಾಣಿಗಳ ಮೇಲೆ ಇದು ವಿಷಕಾರಿ ಪ್ರಭಾವವನ್ನು ಬೀರಬಾರ್ದು ಆದಷ್ಟು.
ಹ್ಮ್ ಹ್ಮ್. ಓಹೋ. ಹ್ಮ್.
ಬಟ್ ಇದು ಸ್ವಲ್ಪ ಕಷ್ಟನೇ, ನಾವು ಅನೇಕ ಜಾಗೃತ ಕ್ರಮಗಳನ್ನು ವಹಿಸ್ಕೋಬೇಕಾಗುತ್ತೆ. ಬಟ್ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ವಿಷವಾಗಿರುವಂತಹ ಕೀಟನಾಶಕವಾದರೆ ನಮಗೆ ತುಂಬ ಒಳಿತು ಸರ್.
ಹ್ಮ್ ಹ್ಮ್.
ಇನ್ನೊಂದೇನೆಂದರೆ ಅದು ಸ್ಥಿರವಾಗಿರಬೇಕು. ಯಾಕಂದರೆ ನಾವು ಕೀಟನಾಶಕವನ್ನು ಒಂದು ಬಾಟ್ಲ್ ತಗೊಂಡು ಅದನ್ನು ಡೈರೆಕ್ಟಾಗಿ ಸಿಂಪಡಿಸೋದಿಲ್ಲ, ಅದನ್ನು ನೀರಿನೊಂದಿಗೆ ಮಿಶ್ರಣ ಮಾಡಿ ಒಂದು ದ್ರಾವಣ ಮುಖಾಂತರ ಮಾಡಿ ಮತ್ತೆ ಸಿಂಪಡಿಸ್ತೀವಿ.
ಹ್ಮ್. ಹೌದು.
ಸೊ ಈಗ ನಾವು ನೀರಿನೊಂದಿಗೆ ಮಿಕ್ಸ್ ಮಾಡಿ ಸ್ವಲ್ಪ ಗಂಟೆಗಳಾಗ್ತಿದ್ದಂಗೆ ಇಮಿಡಿಯೇಟಾಗಿ ನಾವು ಬಳಸಲಿಲ್ಲ ಅಂತಂದರೆ ಅದರ ಕಾರ್ಯಕ್ಷಮತೆ ಕಡಿಮೆ ಆಗ್ಬೋದು.
ಹ್ಮ್.
ಸೊ ಆಗ ಆಗದಂಗೆ ಅದು ಸ್ಥಿರವಾಗಿರಬೇಕು. ಅದನ್ನು ಡೈಲ್ಯೂಟ್ ಮಾಡಿದ್ಮೇಲೂ ಅದು ಸ್ಥಿರವಾಗಿರಬೇಕು, ಸುಮಾರು ಹೊತ್ತು ಅದು ಸ್ಥಿರವಾಗಿರಬೇಕು ಮತ್ತು ಅದರ ಚಟುವಟಿಕೆಯನ್ನು ಹಾಗೆ ಉಳಿಸ್ಕೋಬೇಕು.
ಹ್ಮ್ ಹ್ಮ್. ಹ್ಮ್.
ಯಾಕಂದರೆ ಅದರ ಚಟುವಟಿಕೆ ಕಡಿಮೆ ಆಯಿತು ಅಂದರೆ ನಾವು ಅಪ್ಲೈ ಮಾಡುವಂಥ ಪ್ರಮಾಣದಲ್ಲಿ ಅದು ಕಾರ್ಯನಿರ್ವಹಿಸದೇ ಇರ್ಬೋದು. ಸೊ ಅದರಿಂದ ಅದು ತನ್ನ ಚಟುವಟಿಕೆಯನ್ನು ಉಳಿಸ್ಕೋಬೇಕು.
ಹ್ಮ್ ಹ್ಮ್. ಹ್ಮ್.
ಅದಲ್ಲದೆ ಅದರೊಳಗೆ ಬಳಸುವ ಮೂಲ ವಸ್ತು ಇರ್ತದೆ ಸರ್, ಅದ್ರ ಜೊತೆ ಸರಿಯಾಗಿ ಹೊಂದ್ಕೋಬೇಕು, ಮಿಕ್ಸ್ ಆಗಬೇಕು ಸರಿಯಾಗಿ.
ಹಾ. ಹ್ಮ್ ಹ್ಮ್. ಹೌದು.
ಸೊ ಫಾರ್ ಎಕ್ಸಾಂಪಲ್ ನೀರಿನ ಜೊತೆ ಸರಿಯಾಗಿ ಮಿಕ್ಸ್ ಆಗಿಲ್ಲ ಅಂದರೆ ನಾವು ಸಿಂಪಡಣೆಯಲ್ಲಿ ಸರಿಯಾಗಿ ಆಗೋದಿಲ್ಲ.
ಆಗಲ್ಲ.
ಸೊ ಮಿಕ್ಸಬಿಲಿಟಿ ತುಂಬ ಚೆನ್ನಾಗಿರಬೇಕು.
ಹ್ಮ್.
ಅದರೊಂದಿಗೆ ಈ ಪ್ರಾಣಿಗಳ ಚರ್ಮ, ಕೂದಲು ಅಥವಾ ಉಣ್ಣೆಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರಬಾರ್ದು.
ಹ್ಮ್.
ಯಾಕಂದರೆ ಈಗ ಕುರಿಗಳಿರ್ತವೆ, ಅವುಗಳು ತುಂಬ ಜಾಗದಲ್ಲಿ ಕುರಿಗಳನ್ನ ಅದರ ಉಣ್ಣೆಗೋಸ್ಕರನೇ ಬೆಳೆಸ್ತಾರೆ.
ಬೀರ್ಬಾರ್ದು. ಹ್ಮ್.
ನಮ್ಮ ಕಡೆ ಅಲ್ಲದೆ ಕೆಲವು ಭಾಗಗಳಲ್ಲಿ ಉಣ್ಣೆನೇ ಮುಖ್ಯ.
ಹ್ಮ್. ಹ್ಮ್ ಹ್ಮ್.
ಕುರಿ ಮಾಂಸಕ್ಕಾಗಿ ಬೆಳೆಸೋದಾದರೆ ಅದ್ರ ಜೊತೆ ಉಣ್ಣೆ ಕೂಡ ಉತ್ಪಾದನೆ ಬಹುಮುಖ್ಯವಾಗಿರುತ್ತದೆ. ಸೊ ನಾವು ಯಾವುದೋ ಒಂದು ಕೀಟನಾಶಕನ ಸಿಂಪಡಣೆ ಮಾಡಿ ಅದು ಕಲರ್ ಬಿಟ್ಬಿಟ್ಟು ಅವು ಉಣ್ಣೆ ಕಲರ್ನೇ ಚೇಂಜ್ ಮಾಡಿಬಿಡುವಂಥದ್ದು, ಬಣ್ಣನೇ ಚೇಂಜ್ ಮಾಡಿಬಿಡುವಂಥದ್ದಾದರೆ ಅದರ ವ್ಯಾಲ್ಯೂ ಕಡಿಮೆ ಆಗಿಬಿಡುತ್ತೆ ಸರ್, ಅದರ ಬೆಲೆ ಕಡಿಮೆ ಆಗ್ಬಿಡುತ್ತೆ ಉಣ್ಣೆ. ಸೊ ಹಾಗೆ ಪ್ರತಿಕೂಲ ಪರಿಣಾಮ ಏನು ಬೀರಬಾರ್ದು, ಚರ್ಮ ಮೇಲಾಗಲಿ ಅದರ ಮೈ ಮೇಲಾಗಲಿ ಕೂದಲು ಉಣ್ಣೆ ಮೇಲೆ ಏನೂ ಪ್ರತಿಕೂಲ ಪರಿಣಾಮವನ್ನು ಬೀರಬಾರ್ದು.
ಹೌದು. ಬೀರ್ಬಾರ್ದು. ಹ್ಮ್. ಹ್ಮ್.
ಸೊ ಇನ್ನೊಂದೇನೆಂದರೆ ಇದು ಎಲ್ಲ ಕಡೆ ಸುಲಭವಾಗಿ ಲಭ್ಯವಾಗಿರಬೇಕು.
ಹ್ಮ್.
ಈಗ ಯಾವುದೋ ಒಂದು ಔಷಧಿ ಬರ್ಕೊಟ್ವಿ, ಅದು ಇಲ್ಲೆಲ್ಲೂ ಸಿಗ್ತಿಲ್ಲ, ಎಲ್ಲೋ ಸಿಟಿಗೆ ಹೋಗ್ತಾ ಇರಬೇಕು ಅಂದ್ರೆ ರೈತರಿಗೆ ಕಷ್ಟ ಆಗುತ್ತೆ ಸರ್.
ಮೈಸೂರಿಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು ಅಂದ್ರೆ ಕಷ್ಟ ಆಗುತ್ತೆ.
ಹಾಂ ಹಾಂ ಹೌದು ಸರ್. ಸೊ ಅದು ಈಸಿಯಾಗಿ ರೈತರಿಗೆ ಲಭ್ಯವಿರೋಂಗಿರ್ಬೇಕು, ಮತ್ತು ಅದು ದುಬಾರಿಯಾಗಿರಬಾರ್ದು, ಕಾಸ್ಟ್ ಎಫೆಕ್ಟಿವ್ನೆಸ್ ಇರಬೇಕು.
ಹಾ ಹಾ ಹಾ
ಯಾಕಂದರೆ ಈಗೇನೋ ಒಂದು ಔಷಧಿ ಬರ್ಕೊಟ್ಟೆ ಇಷ್ಟು ಸಾವಿರ ಆಗುತ್ತೆ ಅಂದರೆ ರೈತರು ಆರ್ಥಿಕ ಪರಿಸ್ಥಿತಿ ಆ ಲೆವೆಲ್ಗೆ ಇರಲ್ಲ ಸರ್.
ಹೌದು.
ಸೊ ಆದ್ದರಿಂದ ಅದು ಎಲ್ಲ ಕಡೆ ಲಭ್ಯ ಇರಬೇಕು ಮೇಯ್ನಾಗಿ, ಮತ್ತು ದುಬಾರಿ ಆಗಿರ್ಬೋದು. ಇದು ತುಂಬ ಮುಖ್ಯವಾದ ಗುಣ ಸರ್. ಸೊ ಎಲ್ಲ ಗುಣಗಳಿರುವಂತಹ ಕೀಟನಾಶಕಗಳನ್ನು ನಾವು ಸಜೆಸ್ಟ್ ಮಾಡೋದ್ರಿಂದ ರೈತರಿಗೆ ತುಂಬ ಉಪಕಾರಿಯಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಾನು ಹೇಳೋದೇನೆಂದರೆ, ಒಬ್ಬ ಪಶುವೈದ್ಯರನ್ನು ಸಂಪರ್ಕಿಸಿ ಅವರಿಂದಲೇ ಕೀಟನಾಶಕವನ್ನು ಬರೆಸ್ಕೊಂಡು ನಂತರ ಅವರು ಖರೀದಿಸುವುದು ತುಂಬ ಒಳಿತು ಅಂತ ನನ್ನ ಅಭಿಪ್ರಾಯ ಸರ್.
ಈಗ ಇದುವರೆಗೆ ತಾವು ಹೇಳಿದ್ರಿ ವಿಶಾಲವಾಗಿ ಅದು ಕೆಲಸವನ್ನು ಮಾಡಬೇಕು, ತುಂಬ ಆದಷ್ಟು ಬೇಗ ಕೆಲಸವನ್ನು ಮಾಡಬೇಕು, ಇಡೀ ಒಂದು ಕೀಟ ಏನಿರುತ್ತೋ ಅದರ ಇಡೀ ಜೀವನ ಚಕ್ರವನ್ನು ಅದು ಗುರಿ ಮಾಡುವ ಹಾಗೆ ಇರಬೇಕು, ನೀರಿನಲ್ಲಿ ಬಹಳ ಸರಳವಾಗಿ ಅದು ಸಂಯೋಗವನ್ನು ಹೊಂದಬೇಕು, ಮತ್ತು ಎಲ್ಲ ಕಡೆನೂ ಲಭ್ಯ ಇರಬೇಕು, ಅತ್ಯಂತ ಕಡಿಮೆ ಖರ್ಚಿನಲ್ಲಿ ದೊರಕೋ ಹಾಗೂ ಕೂಡ ಇರಬೇಕು ಅಂತ ಹೇಳಿದ್ರಿ.
ಹೌದು ಹೌದು ಹಾಂ ಹೌದು ಹೌದು ಸರ್. ಹ್ಞೂ ಹೌದು ಸರ್.
ಹೀಗೆ ಇಂತಹ ಲಕ್ಷಣಗಳೆಲ್ಲವೂ ಕೂಡ ಇದ್ದಾವೆ ಅನ್ನುವಂಥದ್ದನ್ನು ಒಬ್ಬ ಕೃಷಿಕ ಹೇಗೆ ತಿಳ್ಕೋಬಹುದು?
ಎಲ್ಲ ಗುಣಲಕ್ಷಣಗಳು ಅದು ಅವ್ರು ಬಳಕೆ ಮಾಡ್ದಂಗೆ ಅವರಿಗೆ ಅರಿವಾಗುತ್ತೆ ಸರ್.
ಅರಿವಾಗುತ್ತೆ.
ಆದ್ರಿಂದನೇ ಅವರಾಗ ಅವರೇ ತಿಳ್ಕೊಳ್ಳೋದಕ್ಕಿಂತ ನಾನು ಹೇಳ್ದಂಗೆ ಒಬ್ಬ ಪಶುವೈದ್ಯರಿಗೆ ಅದರಿಗೆ ಡೀಟೇಲ್ಡ್ ಇನ್ಫಾರ್ಮೇಷನ್ ಇರುತ್ತೆ ಸರ್.
ಹಾ, ವೈದ್ಯರನ್ನ ಸಂಪರ್ಕ ಮಾಡಿ. ಹಾ
ಸೊ ಅವರು ಆ ಜಾಗಕ್ಕೆ ಸರಿ ಹೊಂದುವ ಕೀಟನಾಶಕನೇ ಪ್ರಿಸ್ಕ್ರೈಬ್ ಮಾಡ್ತಾರೆ ಸರ್, ರೈತರಿಗೆ ಬರ್ಕೊಡ್ತಾರೆ.
ಹಾ ಹಾ ಹಾ
ಸೊ ಅದನ್ನು ಅವರಿಂದಲೇ ಬರೆಸ್ಕೊಂಡು ತರಿಸ್ಕೊಳ್ಳುವುದು ತುಂಬ ಒಳಿತು ಅಂತ ನನ್ನ ಅಭಿಪ್ರಾಯ ಸರ್.
ಅದರ ಗುಣಲಕ್ಷಣಗಳೆಲ್ಲವೂ ಇದ್ದಾವೋ ಇಲ್ವೋ ಅನ್ನುವಂಥದ್ದು ಬಳಕೆ ಮಾಡಿದ ನಂತರ ಕೃಷಿಕರಿಗೆ ಅಥವಾ ಹೈನುಗಾರರಿಗೆ ಗೊತ್ತಾಗುತ್ತೆ.
ಐಡಿಯಾ ಬರುತ್ತೆ, ಬಟ್ ಪಶುವೈದ್ಯರನ್ನು ನಂಬಿ ಅವರು ಹೇಳಿದಂತ ತಗೊಂಡ್ರೆ ಅವರಿಗೆ ಒಳಿತಾಗುತ್ತೆ ಸರ್.
ಅಂದ್ರೆ ಪಶುವೈದ್ಯರ ಸಂಪರ್ಕ ಮಾಡಿ ತಗೊಳ್ಳೋಂಥದ್ದು ಹೆಚ್ಚು ಸೂಕ್ತ.
ಹಾಂ ಹೌದು ಸರ್. ಅವ್ರು ಏಕೆಂದರೆ ಪಶುವೈದ್ಯರು ಅದನ್ನು ಹೇಗೆ ಬಳಸಬೇಕು, ನಾನು ಹೇಗೆ ಬಳಸೋದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ.
ಹೌದು. ಹಾ
ಬಟ್ಟು ನಾನು ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಈಗ ಯಾವುದೋ ಒಂದು ಔಷಧಿ ಇರುತ್ತೆ, ಅದು ಬೇರೆ ಔಷಧಿಗಿನ್ನ ಒಂದು ಕಂಪನಿ ಔಷಧಿ ಬೇರೆ ಕಂಪನಿ ಔಷಧಿ ಸೇಮ್ ಔಷಧಿ ಇದ್ರೂ ಅಪ್ಲೈ ಮಾಡುವಂಥ ವಿಧಾನ ಬೇರೆ ಇರುತ್ತೆ.
ಹೌದು. ಹ್ಮ್ ಬೇರೆ ಇರುತ್ತೆ.
ಸೊ ಯಾಕೆಂದರೆ ತುಂಬ ಕಂಪನಿಗಳು ಒಂದೇ ಔಷಧಿಯನ್ನು ತಯಾರು ಮಾಡ್ತವೆ ಸರ್.
ಹಾ
ಆದ್ದರಿಂದ ಪಶುವೈದ್ಯರಿಗೆ ಅದ್ರ ಪೂರಾ ಇನ್ಫಾರ್ಮೇಷನ್ ಇರುತ್ತೆ ಸರ್.
ಹ್ಮ್
ಆದ್ದರಿಂದ ಅವರು ಈ ಔಷಧಿನ ಇದೇ ರೀತಿಯಲ್ಲಿ ಬಳಸಬೇಕು, ಈ ಥರ ಬಳಸಬಾರದು, ಈ ಥರ ಮುಂಜಾಗರೂಕತೆ ಕ್ರಮವನ್ನು ಅನುಸರಿಸಬೇಕು ಅಂತ ಎಲ್ಲ ಇನ್ಫಾರ್ಮೇಷನ್ ಅವ್ರು ಕೊಡೋದ್ರಿಂದ, ಸೊ ಅವರನ್ನು ನಂಬಿ ಮಾಡೋದ್ರಿಂದ ಪಕ್ಕ ರೈತರಿಗೆ ಸಹಾಯವಾಗುತ್ತೆ ಸರ್.
ಅನುಸರಿಸ್ಬೇಕು, ಅನುಕೂಲ ಆಗುತ್ತೆ. ಹಾ ಹಾ ಈ ಕೀಟನಾಶಕಗಳು ಕಾರ್ಯನಿರ್ವಹಿಸ್ತಕ್ಕಂಥ ವಿಧಾನದ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ.
ಕೀಟನಾಶಕವು ಕೀಟದ ಮೈಭಾಗದ ಮೇಲೆ ಆಕ್ರಮಣ ಮಾಡುವಂತಹ ಸ್ಥಳವನ್ನು ನಾವು ಟಾರ್ಗೆಟ್ ಸೈಟ್ ಅಂತ ಕರಿತೀವಿ ಸರ್. ಅಂದರೆ ಗುರಿಯ ಜಾಗ ಅಂತ.
ಹ್ಮ್ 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 ಹ್ಮ್
ಸೊ ಒಂದು ಕೀಟನಾಶಕವನ್ನು ನಾವು ಸಿಂಪಡಿಸಿದಾಗ ಅದು ಹೇಗೆ ಕೆಲಸ ಮಾಡುತ್ತೆ, ಎಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಟಾರ್ಗೆಟ್ ಸೈಟ್ ಅಂತೀವಿ.
ಹ್ಮ್ ಹಾ
ಈ ಗುರಿ ಜಾಗ ಸೇರಿದ ಕೀಟನಾಶಕ ಅಲ್ಲಿ ಅದರ ಪ್ರಕ್ರಿಯೆಯನ್ನು ಕೀಟಗಳನ್ನು ಕೊಲ್ಲುವುದಕ್ಕೆ ಹೇಗೆ ಮಾಡುತ್ತೆ ಅದನ್ನು ಮೋಡ್ ಆಫ್ ಆಕ್ಷನ್ ಅಂತ ಕರಿತೀವಿ ಸರ್. ಅಂದರೆ ಕ್ರಿಯಾ ವಿಧಾನ.
ಹ್ಮ್ ಹ್ಮ್ ಹ್ಮ್
ಸೊ ಗುರಿಯ ಜಾಗ ಮತ್ತು ಕ್ರಿಯೆ ವಿಧಾನ ಕೀಟನಾಶಕದಿಂದ ಕೀಟನಾಶಕಕ್ಕೆ ಚೇಂಜ್ ಆಗ್ತಿರುತ್ತೆ ಸರ್.
ಹಾ ಹಾ
ಸೊ ಅದರಿಂದನೇ ಅದು ಪಶುವೈದ್ಯರಿಗೆ ಸರಿಯಾಗಿ ಗೊತ್ತಿರುತ್ತೆ, ಈ ಕೀಟನಾಶಕ ಈ ಕೀಟದ ಈ ಸ್ಟೇಜ್ ಮೇಲೆ ವರ್ಕ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಇದೇ ಪಾಯಿಂಟ್ನ ಟಾರ್ಗೆಟ್ ಮಾಡುತ್ತೆ ಅಂತ.
ಹ್ಮ್
ಸೊ ಅವರು ಅದನ್ನು ನೋಡಿ ಇದು ಮಾಡ್ತಾರೆ ಸರ್. ಬಟ್ ರಫ್ ಆಗಿ actually insecticide resistance action committee ಅಂದರೆ ಕೀಟನಾಶಕ ನಿರೋಧಕ ಕ್ರಿಯಾ ಸಮಿತಿ ಅಂತ ಅಂತಾರಾಷ್ಟ್ರೀಯ ಲೆವೆಲಲ್ಲಿ ಒಂದು ಆರ್ಗನೈಸೇಷನ್ ಇದೆ ಸರ್, ಒಂದು ಸಂಸ್ಥೆ.
ಹಾ ಹ್ಮ್
ಹಲವಾರು ನೂರಾರು ಕೀಟನಾಶಕಗಳಿದ್ದಾವೆ ಸರ್ ಇಷ್ಟೊತ್ತಿಗೆ ಮಾರ್ಕೆಟಲ್ಲಿ.
ಹ್ಮ್
ಸೊ ಅವು ಕೆಲಸ ಮಾಡುವ ವಿಧಾನವನ್ನು ರಫ್ ಆಗಿ ಐದು ತರಹ ಅಂತ ಹೇಳಿದ್ದಾರೆ ಸರ್.
ಹ್ಮ್ ಹ್ಮ್.
ಅದರಲ್ಲಿ ಒಂದನೇ ತರಹ ಏನಂದ್ರೆ ನ್ಯೂರೋಮಸ್ಕ್ಯುಲರ್ ಡಿಸ್ರಪ್ಟರ್ಸ್ ಅಂತಾರೆ.
ಹಾಂ.
ಸೊ ನ್ಯೂರೋಮಸ್ಕ್ಯುಲರ್ ಅಂದ್ರೆ ಇವು ಕೀಟಗಳ ನರಮಂಡಲ ಮತ್ತು ಮಾಂಸಖಂಡಗಳ ಮೇಲೆ ದಾಳಿ ಮಾಡಿ ಕಾರ್ಯನಿರ್ವಹಿಸ್ತಾರೆ. ನ್ಯೂರೋ ಅಂದ್ರೆ ನರಮಂಡಲ, ಮತ್ತೆ ಮಸ್ಕ್ಯುಲರ್ ಅಂತಂದ್ರೆ ಮಾಂಸಖಂಡಗಳು.
ಹ್ಮ್. ನರ. ಹಾಂ. ಹ್ಮ್.
ಸೊ ಏನೇ ನಾವು ಕೆಲಸ ಮಾಡಬೇಕಂದ್ರೂ ನಮ್ಮ ಬ್ರೈನಿಂದ ಸಿಗ್ನಲ್ಸ್ ಹೋಗುತ್ತೆ, ನರ್ವಸ್ ಸಿಗ್ನಲ್ಸು, ಮತ್ತೆ ನಮ್ಮ ಕೈಗಳಾಗಲಿ ಕಾಲುಗಳಾಗಲಿ ಕೆಲಸ ಮಾಡ್ತವೆ.
ಹ್ಮ್. ಕೆಲಸ ಮಾಡು.
ಅದು ಖಂಡಗಳು ಅದನ್ನು ಸಿಗ್ನಲ್ಸ್ನ ಅನುಸರಿಸಿ. ಸೊ ಕೀಟಗಳಲ್ಲೂ ಸೇಮ್ ಅದೇ ವಿಧಾನ ಇರುತ್ತೆ ಸರ್. ಸೊ ಈ ವಿಧಾನ ಸಿಗ್ನಲ್ ಟ್ರಾನ್ಸ್ಮಿಟ್ ಆಗುತ್ತಲ್ಲ ಸರ್, ಈ ನರಮಂಡಲದಿಂದ ಮಾಂಸಖಂಡಗಳಿಗೆ, ಅದನ್ನ ಇವು ನಿಲ್ಲಿಸ್ತವೆ ಸರ್.
ಹ್ಮ್. ಮಾಂಸಖಂಡಗಳಿಗೆ ತಡೆಯ ತಡೆಯುತ್ತೆ.
ಈ ಕೀಟನಾಶಕಗಳು ಈ ಕೀಟಗಳ ಸಮನ್ವಯ ವ್ಯವಸ್ಥೆಯನ್ನು ಅಡಚಣೆ ಉಂಟು ಮಾಡ್ತವೆ ಸರ್. ಈ ಸಮನ್ವಯ ಇರುತ್ತಲ್ಲ, ಸಿಗ್ನಲ್ ಟ್ರಾನ್ಸ್ಡಕ್ಷನ್ ಅಂತೀವಿ, ಅದನ್ನು ಅಡಚಣೆ ಉಂಟು ಮಾಡ್ತವೆ.
ಹ್ಮ್ ಹ್ಮ್. ಹೌದು.
ಇದರಿಂದಾಗಿ ಈ ಗುಂಪಿಗೆ ಸೇರಿದ ಕೀಟನಾಶಕಗಳು ಸಾಮಾನ್ಯವಾಗಿ ಅತಿ ಶೀಘ್ರ ಕೆಲಸ ಮಾಡ್ತವೆ.
ಹಾಂ ಹಾಂ.
ಸೊ ಇಮಿಡಿಯೇಟಾಗಿ ಕೆಲಸ ಮಾಡ್ತವೆ, ನಾಕ್ಡೌನ್ ಎಫೆಕ್ಟ್ ಅಂತೀವಿ.
ಹ್ಮ್.
ಸೊ ಅಪ್ಲೈ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಸತ್ತು ಬೀಳ್ತವೆ. ಮತ್ತೆ ಅವುಗಳು ಎಲ್ಲ ತರಹದ ಕೀಟಗಳ ಮೇಲೂ ಕೆಲಸ ಮಾಡುವಂತಹ ಕಾರ್ಯಕ್ಷಮತೆಯನ್ನು ಹೊಂದಿರ್ತವೆ ಸರ್. ಈ ಮೊದಲನೇ ತರವು ಅಂದರೆ ನ್ಯೂರೋಮಸ್ಕ್ಯುಲರ್ ಡಿಸ್ರಪ್ಟರ್ಸ್ ಅಂತ.
ಹ್ಮ್ ಹ್ಮ್.
ಸೊ ಇವು ಬಿಟ್ಟರೆ ಎರಡನೇ ಪ್ರಕಾರದ ಕೀಟನಾಶಕಗಳಿದೆ. ಇವುಗಳನ್ನು ರೆಸ್ಪಿರೇಷನ್ ಆರ್ ಮೆಟಬಾಲಿಕ್ ಡಿಸ್ರಪ್ಟರ್ಸ್ ಅಂತ ಕರಿತೀವಿ. ಅಂದರೆ ಕೀಟಗಳ ಉಸಿರಾಟದ ಪ್ರಕ್ರಿಯೆಯಲ್ಲಿ ಬರುವ ವಿದ್ಯುನ್ಮಾನ ಸಾಗಾಣಿಕೆ ಪ್ರಕ್ರಿಯೆಯಲ್ಲಿ, ಅಂದರೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅಂತ ಅಂತೀವಿ.
ಹ್ಮ್ ಹ್ಮ್.
ಸೊ ಅದಕ್ಕೆ ಶಕ್ತಿ ಬರಬೇಕು ಅಂದರೆ ಎಲೆಕ್ಟ್ರಾನ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಕೆಲಸ ಮಾಡೋದ್ರಿಂದನೇ ಅವು ಏನೇ ಸೇವಿಸಿದ್ರೂ ಅದರಿಂದ ಶಕ್ತಿ ಉತ್ಪತ್ತಿ ಆಗುತ್ತೆ.
ಶಕ್ತಿ ಬರುತ್ತೆ.
ಸೊ ಇವುಗಳ ಈ ವಿದ್ಯುನ್ಮಾನ ಸಾಗಾಣಿಕಾ ಪ್ರಕ್ರಿಯೆಯನ್ನು ಪ್ರತಿಬಂಧಿಸಿ ಅವುಗಳು ಉಸಿರಾಟದ ಕ್ರಿಯೆಗೆ ಹಾನಿಯನ್ನು ಉಂಟು ಮಾಡ್ತವೆ ಸರ್.
ಹ್ಮ್ ಹ್ಮ್.
ಅದರಿಂದನೇ ರೆಸ್ಪಿರೇಷನ್ ಆರ್ ಮೆಟಬಾಲಿಕ್ ಡಿಸ್ರಪ್ಟರ್ಸ್ ಅಂತೀವಿ. ಸೊ ಅಲ್ಲಿ ಅಡಚಣೆಯನ್ನು ಉಂಟು ಮಾಡ್ತವೆ.
ಹ್ಮ್.
ಸೊ ಇದರಿಂದಾಗಿ ಈ ಕೀಟಗಳು ಅಶಕ್ತಿಗೊಂದಿ ಕೊನೆಗೆ ಸಾಯಲ್ಪಡ್ತವೆ ಸರ್. ಸೊ ಇದರಲ್ಲಿ ಸುಮಾರಾಗಿ ಸ್ವಲ್ಪ ಟೈಮ್ ಹಿಡಿಬೋದು.
ಹ್ಮ್.
ಅದರಿಂದ ಇವು ವೇಗವಾಗಿ ಅಥವಾ ಮಧ್ಯಮ ವೇಗದಲ್ಲಿ ಕಾರ್ಯನಿರ್ವಹಿಸ್ತವೆ.
ಹ್ಮ್ ಹ್ಮ್.
ಮೊದಲು ಮಾತಾಡಿದ ನ್ಯೂರೋಮಸ್ಕ್ಯುಲರ್ ಡಿಸ್ರಪ್ಟರ್ಸ್ ಆದರೆ ಇಮಿಡಿಯೇಟ್ ಆಗಿ ಕೆಲಸ ಮಾಡ್ತವೆ. ಬಟ್ ಇವು ಏನಂದ್ರೆ ಮಧ್ಯಮ ವೇಗದಲ್ಲಿ ಕಾರ್ಯನಿರ್ವಹಿಸ್ತವೆ ಸರ್.
ಹ್ಮ್ ಹ್ಮ್. ಹ್ಮ್.
ಮತ್ತು ಇವು ಕೂಡ ಸುಮಾರು ಲಭ್ಯವಿರುವ ಎಲ್ಲ ಕೀಟಗಳ ಮೇಲೂ ಕೆಲಸ ಮಾಡುವಂಥ ಕಾರ್ಯಕ್ಷಮತೆಯನ್ನು ಹೊಂದಿರ್ತವೆ ಸರ್.
ಹ್ಮ್.
ಎರಡನೇ ರೀತಿ ಇವು.
ಹ್ಮ್.
ಸೊ ಮೂರನೇ ರೀತಿಯು ಏನಂದ್ರೆ ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ಸ್ ಅಂತ ಕರಿತೀವಿ ಸರ್.
ಹ್ಮ್.
ಸೊ ನಾನು ಈಗಾಗಲೇ ಹೇಳಿದಂತೆ ಕೀಟಗಳ ಜೀವನ ಚಕ್ರದಲ್ಲಿ ತುಂಬಾ ಸ್ಟೇಜಸ್ ಇದಾವೆ ಸರ್.
ಹೌದು.
ಮೊಟ್ಟೆ, ಲಾರ್ವಾ, ಪ್ಯೂಪಾ, ಸೊ ಹೀಗೆ.
ಹ್ಮ್.
ಸೊ ಆ ಒಂದು ಸ್ಟೇಜಿನ ಇನ್ನೊಂದು ಸ್ಟೇಜ್ಗೆ ಹೋಗೋಕ್ಕೆ ಕೆಲವು ಹಾರ್ಮೋನ್ಗಳ ಅಗತ್ಯ ಬರುತ್ತೆ ಸರ್.
ಹಾಂ.
ಈಗ ನಮ್ಮಲ್ಲೂ ನಾವು ವಯಸ್ಕರಾಗಬೇಕು ಅಂದರೆ ಕೆಲವು ಹಾರ್ಮೋನ್ ಬೇಕಾಗಿರುತ್ತದೆ. ಸೊ ಕೀಟಗಳಲ್ಲಿಯೂ ಅದೇ ಥರ ಒಂದು ಸ್ಟೇಜಿನಿಂದ ಇನ್ನೊಂದು ಸ್ಟೇಜಿಗೆ ಚೇಂಜ್ ಆಗಲಿಕ್ಕೆ ಕೆಲವು ಹಾರ್ಮೋನ್ ಬೇಕಿರುತ್ತೆ.
ಹೌದು. ಹ್ಮ್.
ಸೊ ಈ ಹಾರ್ಮೋನನ್ನು ಇವು ನಿಲ್ಲಿಸ್ಬಿಡ್ತವೆ, ನಿಯಂತ್ರಿಸುತ್ತವೆ.
ಹ್ಮ್ ಹ್ಮ್.
ಸೊ ಆ ಹಾರ್ಮೋನ್ ನಿಯಂತ್ರಿಸೋದ್ರಿಂದ ಒಂದು ಸ್ಟೇಜಿನಿಂದ ಇನ್ನೊಂದು ಸ್ಟೇಜ್ಗೆ ಹೋಗ್ದಂಗೆ ಆ ಸ್ಟೇಜಲ್ಲೇ ನಿಂತು ಹೋಗ್ಬಿಡ್ತವೆ.
ಹ್ಮ್.
ಈಗ ಲಾರ್ವಾಗೆ ನಿಂತು ಹೋಯ್ತಂತಂದರೆ ಲಾರ್ವಾ ಹಲವು ಸಿಚುವೇಶನ್ಸಲ್ಲಿ ಅದು ಕಾಯಿಲೆ ಮಾಡುವಂಥ ಕ್ಷಮತೆ ಹೊಂದಿರೋದಿಲ್ಲ.
ಹ್ಮ್ ಹ್ಮ್.
ಸೊ ಲಾರ್ವಾಗಿ ಅದೇ ಸ್ಟೇಜಲ್ಲಿ ನಿಲ್ಲೋದ್ರಿಂದ ನಮಗೇನು ತೊಂದರೆ ಆಗೋದಿಲ್ಲ. ಬಟ್ ಅದು ಲಾರ್ವಾಗಿ, ಲಾರ್ವಾದಿಂದ ಪ್ಯೂಪಾಗಿ, ಪ್ಯೂಪಾಯಿಂದ ನೊಣ ಬಂದಾಗಲೇ ನೊಣನೇ ಎಲ್ಲ ಕಾಯಿಲೆ ಬರೋದ್ರಲ್ಲಿ, ಕಿರಿಕಿರಿ ಉಂಟು ಮಾಡೋದ್ರಲ್ಲಿ ತೊಂದರೆ ಆಗ್ತಿರುತ್ತೆ.
ಹೌದು ಹೌದು. ಹ್ಮ್.
ಸೊ ಹಾಗೆ ಒಂದು ಸ್ಟೇಜ್ನ ಇನ್ನೊಂದು ಹೋಗ್ದಂಗೆ ಮಾಡಿಬಿಡ್ತವೆ ಸರ್. ಸೊ ಈ ಥರದನ್ನ ಇನ್ಸೆಕ್ಟ್ ಗ್ರೋತ್ ರೆಗ್ಯುಲೇಟರ್ಸ್ ಅಂತೀವಿ.
ಹಾಂ ಹಾಂ. ಹಾಂ.
ಸೊ ಅದರ ಬೆಳವಣಿಗೆಯನ್ನು ಕಂಟ್ರೋಲ್ ಮಾಡ್ತವೆ ಈ ಹಾಂ ಹಾಂ ಅದರಿಂದ insect growth regulators.
ನಿರೋಧಿಸುತ್ತೆ. ಹ್ಮ್ ಹ್ಮ್.
So but ಇದ್ರದ್ದು ಪ್ರಾಬ್ಲಮ್ ಏನಂದ್ರೆ ಇಮಿಡಿಯೇಟಾಗಿ ಕೆಲಸ ಮಾಡಲ್ಲ ಇವು.
ಓಹೋ.
ಸೊ ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜ್ ಹೋಗ್ಬೇಕಂದ್ರೆ ನಿಧಾನವಾಗಿ ಒಂದು ಹಾರ್ಮೋನು ತನ್ನ ಕೆಲಸವನ್ನು ಮಾಡಲಿಕ್ಕೆ ಸುಮಾರು ಟೈಮ್ ಬೇಕಾಗುತ್ತೆ ಸರ್. ಆ ಟೈಮ್ ಅಷ್ಟು ಕೀಟಕ್ಕೆ ಏನೂ ತೊಂದರೆ ಆಗೋದಿಲ್ಲ.
ಹ್ಮ್.
ಯಾವುದೋ ಒಂದು ಸ್ಟೇಜಲ್ಲಿ ನೆಕ್ಸ್ಟ್ ಸ್ಟೇಜ್ ಹೋಗ್ದಂಗೆ ತಡೆ ಹಿಡಿತವೆ. ಆದ್ದರಿಂದ ಇವು ನಿಧಾನವಾಗಿ ಕೆಲಸ ಮಾಡ್ತವೆ ಮತ್ತು ಯಾವುದೋ ಒಂದು ಜೀವನ ಚಕ್ರದಲ್ಲಿ ಒಂದು ಸ್ಟೇಜಲ್ಲಿ ಮಾತ್ರ ಕೆಲಸ ಮಾಡ್ತವೆ.
ಹ್ಮ್.
ಸೊ ಆದ್ದರಿಂದ ಇವು ಅಷ್ಟೊಂದು ಪ್ರಚಲಿತವಾಗಿಲ್ಲ. ಬಟ್ ಹಲವು ಸಾರಿ ಇವು ಕೂಡ ಕೆಲವು ಕಡೆ ಪ್ರತಿರೋಧಕತೆ ಬಂದಿರ್ತವಲ್ಲ ಸರ್ ಕೀಟನಾಶಕಗಳಿಗೆ, ಸಾಮಾನ್ಯವಾಗಿ ಉಪಯೋಗಿಸುವ ಕೀಟನಾಶಕಗಳು, ಅಂಥ ಟೈಮಲ್ಲಿ ಇವುಗಳನ್ನ ಬಳಸ್ಬೋದು ಸರ್.
ಹ್ಮ್. ಹ್ಮ್ ಹ್ಮ್. ಹಾಂ.
ಇವು ಮೂರನೇ ಬಗೆಯ ಕೀಟನಾಶಕಗಳು.
ಹ್ಮ್.
ಸೊ ಇನ್ನೊಂದು ನಾಲ್ಕನೇ ಬಗೆ ಇದೆ, ಅದನ್ನು ಗಟ್ ಡಿಸ್ ಡಿಸ್ರಪ್ಟರ್ಸ್ ಅಂತೀವಿ.
ಹಾಂ.
ಗಟ್ ಅಂದರೆ ಕೀಟಗಳ ಅನ್ನನಾಳ.
ಹ್ಮ್.
ಅನ್ನನಾಳದಲ್ಲಿ ಮುಖ್ಯವಾಗಿ ಮಧ್ಯದ ಕರುಳಿನ ಪದರದ ಮೇಲೆ ಪರಿಣಾಮ ಬೀರಿ ಅದನ್ನು ನಾಶ ಮಾಡ್ತವೆ.
ಹ್ಮ್. ಹಾಂ ಹಾಂ.
ಯಾವಾಗ ಅನ್ನನಾಳದ ಮಧ್ಯಮ ಕರುಳು ನಾಶವಾಯಿತೋ ಅವು ಏನೇ ತಿಂದ್ರೂ ಅದು ಹೀರ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಆಗ ಅವು ಕೊನೆಗೆ ಹಸಿವಿನಿಂದ ಸಾಯ್ತವೆ ಸರ್.
ಹೀರ್ಕೊಳ್ಳಿಕ್ಕಾಗಲ್ಲ. ಬ ಹ್ಮ್ ಹ್ಮ್.
ಸೊ ಇವು ಕೂಡ ಸ್ವಲ್ಪ ನಿಧಾನವಾಗಿಯೇ ಕೆಲಸ ಮಾಡ್ತವೆ. ಇವು ನಾಲ್ಕನೇ ಬಗೆಯು.
ಹ್ಮ್.
ಮತ್ತು ಐದನೇ ಬಗೆ ಏನಂದರೆ, ಈ ನಾಲ್ಕೂ ಬಗೆ ಬಿಟ್ಟು ಕೆಲವು ಕೀಟಗಳನ್ನೇನೋ ಕೊಲ್ತವೆ, ಬಟ್ ಅವು ಎಕ್ಸಾಕ್ಟ್ ಯಾವ ಥರ ಕೊಲ್ತವೆ ಅನ್ನೋದು ಪೂರ್ತಿ ನಮಗೆ ಇನ್ಫಾರ್ಮೇಷನ್ ಇರೋದಿಲ್ಲ.
ಓಹೋ!
ಸೊ ಅದನ್ನು ಈ ಐದನೇ ಗುಂಪಿಗೆ unknown or non specific multiple inhibitors ಅಂತ ಗುಂಪಿದೆ ಸರ್.
ಹ್ಮ್.
ಸೊ ಇನ್ನು ಎಲ್ಲ ಕೀಟನಾಶಕಗಳನ್ನು ಆ ಗುಂಪಿಗೆ ಸೇರಿಸಿದ್ದಾರೆ ಸರ್. ಕಾಮನ್ ಆಗಿ ನಾವು ಬಳಸುವಂತಹ ಎಲ್ಲ ಕೀಟನಾಶಕಗಳು ಈ ಯಾವುದೋ ಒಂದು ಕಾರ್ಯವಿಧಾನದಲ್ಲಿಯೇ ಕೆಲಸ ಮಾಡ್ತವೆ ಸರ್.
ಹಾಂ ಹಾಂ. ಕೀಟನಾಶಕಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನುವಂಥದ್ದನ್ನು ಬಹಳ ವಿವರವಾಗಿ ತಿಳಿಸ್ಕೊಟ್ರಿ. ನಾವು ಔಷಧಿ ಅಥವಾ ಕೀಟನಾಶಕವನ್ನು ಸಿಂಪಡಣೆ ಮಾಡಿದ ತಕ್ಷಣ ಸತ್ತು ಬೀಳುತ್ತೆ, ಅದು ಯಾಕೆ ಸತ್ತು ಬೀಳುತ್ತೆ ಅನ್ನುವಂಥದ್ದು.
ಹಾಂ ಹಾಂ ಹ್ಞೂ ಹೌದು ಸರ್.
ಕೆಲವು ನರಮಂಡಲದ ಮೇಲೆ ಕೆಲಸವನ್ನು ಮಾಡ್ತವೆ, ಇನ್ನು ಕೆಲವು ಅದರ ಉಸಿರಾಟದ ಪ್ರಕ್ರಿಯೆ ಮೇಲೆ ಮಾಡ್ತವೆ, ಇನ್ನು ಕೆಲವು ಅವರ ಬೆಳವಣಿಗೆಯನ್ನು ನಿರೋಧ ಮಾಡ್ತಕ್ಕಂಥದ್ದು, ಅನ್ನನಾಳದ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಉಂಟು ಮಾಡುವಂಥದ್ದು, ಹೀಗೆ ಈ ಕೀಟನಾಶಕಗಳು ಕೆಲಸವನ್ನು ಮಾಡುತ್ತೆ ಅನ್ನುವಂಥದ್ದು.
ಹೌದು ಹೌದು ಸರ್. ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಹೀಗೆಲ್ಲ ಕೆಲಸ ಮಾಡ್ತಕ್ಕಂಥ ಈ ಕೀಟನಾಶಕಗಳನ್ನು ಬಳಸ್ತಕ್ಕಂತಹ ಬೇರೆ ಬೇರೆ ವಿಧಾನಗಳ ಬಗ್ಗೆ ತಿಳಿಸ್ಕೊಡಿ.
ಕೀಟನಾಶಕದ ಸಿಂಪಡಣೆಗಾಗಿ ಆಯ್ಕೆ ಮಾಡಬೇಕಾದಾಗ ಹಲವು ಅಂಶಗಳನ್ನು ನಾವು ಪರಿಶೀಲಿಸಬೇಕಾಗತ್ತೆ ಸರ್.
ಗಮನಿಸಬೇಕು. ಹ್ಮ್.
ಉದಾಹರಣೆಗೆ ಬಳಸಬೇಕಾದ ಕೀಟನಾಶಕದ ವಿಧ ಮತ್ತು ಸೂತ್ರೀಕರಣ. ನಾನು ಈಗಾಗಲೇ ಹೇಳಿದ್ದೇನೆ, ಒಂದೇ ಥರದ ಔಷಧಿ ಬೇರೆ ಬೇರೆ ಕಂಪ್ನಿಯವರು ಉತ್ಪಾದನೆ ಮಾಡ್ತಾರೆ, ಅದನ್ನು ಬಳಸುವ ವಿಧಾನವೂ ಬೇರೆ ಬೇರೆ ಇರುತ್ತೆ.
ಹೌದು, ಬೇರೆ ಬೇರೆ
ಸೊ ಅದು ಯಾವ ಥರ ಕಾರ್ಯಕ್ಷಮತೆ ಮಾಡ್ತಿದೆ ಅದರ ಇನ್ಫಾರ್ಮೇಷನ್ ನಮಗಿರಬೇಕು.
ಇರಬೇಕು.
ಅದು ಬಿಟ್ಟರೆ ಯಾವ ಪ್ರಾಣಿ ಮೇಲೆ ನಾವು ಉಪಯೋಗಿಸ್ತಾ ಇದ್ದೀವಿ.
ಹಾಂ.
ಈಗ ಕುರಿಗಳಿಗೆ ಹಾಕುವಂಥ ಪ್ರಮಾಣನೇ ಹಸುಗಳಿಗೆ ಹಾಕ್ಲಿಕ್ಕಾಗಲ್ಲ, ಹಸುಗಳಿಗೆ ಹಾಕುವಂಥ ಪ್ರಮಾಣನೇ ಕೋಳಿಗಳಿಗೆ ಹಾಕ್ಲಿಕ್ಕಾಗಲ್ಲ.
ಹ್ಮ್.
ಸೊ ಯಾವ ಜಾತಿಯ ಪ್ರಾಣಿಯ ಮೇಲೆ ನಾವು ಯೂಸ್ ಮಾಡ್ತಾ ಇದ್ದೀವಿ, ಮತ್ತು ಹಸು ಆದ್ರೂ ಅದು ದೊಡ್ಡ ಹಸುನ ಇಲ್ಲಾಂದರೆ ಕರುನ, ಸೊ ಹಸುವಿನ ಗಾತ್ರ, ಪ್ರಾಣಿಯ ಗಾತ್ರದ ಮೇಲೂ ನಾವು ಗಮನ ಇಟ್ಕೋಬೇಕಾಗತ್ತೆ.
ಹ್ಮ್. ಹ್ಮ್.
ಅದು ಬಿಟ್ಟರೆ ಯಾವ ಥರ ಹೊರಪರೋಪಜೀವಿ ಆ ಪ್ರಾಣಿಗೆ ತೊಂದರೆ ಕೊಡ್ತಿದೆ.
ಹ್ಮ್.
ಈಗ ಉಣ್ಣಿಗಳಿಗಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣ ಉಪಯೋಗಿಸ್ಬೇಕಾಗಬಹುದು, ಹೇನುಗಳಿಗಾದರೆ ಸ್ವಲ್ಪ ಕಡಿಮೆ, ಯಾಕಂದರೆ ಉಣ್ಣೆಗಳು ಸ್ವಲ್ಪ ರೆಸಿಸ್ಟೆಂಟ್ ಅಂತ ಹೇಳ್ತೀವಿ, ಪ್ರತಿರೋಧಕತೆ ಜಾಸ್ತಿ ಅವುಗಳಿಗೆ.
ಹೌದು. ಹ್ಮ್ ಹ್ಮ್. ಹ್ಮ್.
ಸೊ ಆದ್ದರಿಂದ ಆ ಯಾವದಿಂದ ತೊಂದರೆ ಒಳಗಾಗಿದ್ದಾವೆ ಪ್ರಾಣಿಗಳು ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಸರ್. ಅದು ಬಿಟ್ಟರೆ ಪ್ರಾಣಿಗಳ ಸಂಖ್ಯೆ, ಈಗ ಒಂದು ಫಾರ್ಮಲ್ಲಿ ಒಂದೇ ಹಸು ಇದೆಯಾ, ಹತ್ತು ಹಸು ಇದಾವೆ, ನೂರು ಹಸು ಇದಾವೆ, ಒಂದೇ ಆದರೆ ನಾವು ಈಸಿಯಾಗಿ ಕೆಲವು ವಿಧಾನದಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಮ್. ಹೌದು, ಮಾಡ್ಬೋದು
ತುಂಬ ಕೆಲವು ವಿದೇಶಗಳಲ್ಲಿ ಸಾವಿರಗಟ್ಟಲೆ ಹಸುಗಳೇ ಇರ್ತವೆ.
ಹಸುಗಳನ್ನು. ಹೌದು.
ಅಂಥ ಟೈಮಲ್ಲಿ ಒಂದೊಂದಕ್ಕೂ ಮಾಡಬೇಕಂದ್ರೆ ತುಂಬ ಟೈಮ್ ಕನ್ಸ್ಯೂಮಿಂಗ್ ಆಗಿರುತ್ತೆ ಸರ್.
ಹ್ಮ್ ಹ್ಮ್.
ಅಂಥ ಟೈಮಲ್ಲಿ ಅದಕ್ಕೆ ಸಪರೇಟ್ ವಿಧಾನಗಳು ಇರ್ತವೆ. ಸೊ ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ನಾವು ಅನೇಕ ತರಹದ ವಿಧಾನಗಳನ್ನು ಅನುಸರಿಸ್ಬೋದು ಸರ್. ಅದರಲ್ಲಿ ಮೊದಲನೆಯದಾಗಿ ಅಂದರೆ ಡಿಪ್ಸ್ ಅಥವಾ ಅದ್ದುವುದು ಅಂತ ಅಂತೀವಿ ಸರ್.
ಹ್ಮ್.
ಸೊ ಈ ವಿಧಾನದಲ್ಲಿ ಪ್ರಾಣಿಗಳ ಸಂಪೂರ್ಣ ದೇಹವನ್ನು ನಿರ್ದಿಷ್ಟ ಅವಧಿ ಅಥವಾ ಸಮಯದವರೆಗೆ ಕೀಟನಾಶಕದ ದ್ರಾವಣದಲ್ಲಿ ಮುಳುಗಿಸಲಾಗ್ತಾ ಇದೆ ಸರ್.
ಓಹೋ.
ತಲೆಯನ್ನು ಬಿಟ್ಟು ಪೂರ್ತಿ ದೇಹದ ಭಾಗವನ್ನು ಅದರಲ್ಲಿ ಅದ್ದುತ್ತೀವಿ. ನಿರ್ದಿಷ್ಟ ಟೈಮ್, ಒಂದೊಂದು ಔಷಧಿಗೆ ಒಂದೊಂದು ಟೈಮ್ ಇರುತ್ತೆ ಸರ್. ಮತ್ತೆ ಅದು ಅದೇ ಪ್ರಾಣಿಗಳ ಮೇಲೂ ಡಿಪೆಂಡ್ ಆಗುತ್ತೆ. ಅದು ದೊಡ್ಡ ಹಸುನ ಇಲ್ಲಾಂದ್ರೆ ಕುರಿ ಮರಿನ, ಸೊ ಅವುಗಳ ಬೇಸಿಸ್ ಮೇಲೆ ಒಂದು ನಿರ್ದಿಷ್ಟ ಸಮಯದವರೆಗೆ ನಾವು ಅದ್ದುತ್ತೀವಿ ಸರ್. ಈ ವಿಧಾನವು ಕುರಿ ಮತ್ತು ಮೇಕೆಗಳಂತಹ ಸಣ್ಣ ಅಥವಾ ಮಧ್ಯಮ ಗಾತ್ರದ ಪ್ರಾಣಿಗಳಿಗೆ ಹೆಚ್ಚು ಉಪಯುಕ್ತವಾಗ್ತಿರುತ್ತೆ. ಹಸುಗಳಿಗಾದ್ರೆ ಸ್ವಲ್ಪ ಕಡಿಮೆ, ಯಾಕಂದ್ರೆ ಹಸು ಅದ್ದು ಅಂತದ್ದು ನಾವು ಪ್ಲಾನ್ ಮಾಡಬೇಕು ಅಂದ್ರೆ ತುಂಬಾ ಕಷ್ಟ. ಕುರಿ ಮೇಕೆಗಾದ್ರೆ ಒಂದು ತೊಟ್ಟಿಯಲ್ಲಿ ಮಾಡ್ಬೋದು ಸರ್. ಸೊ ಅದರಿಂದ ಸಣ್ಣ ಮತ್ತು ಮಧ್ಯಮ ಗಾತ್ರದ ಪ್ರಾಣಿಗಳಿಗೆ ಇದು ಸರಿಯಾಗಿ ಹೊಂದ್ಕೊಳ್ತವೆ ಸರ್ ಈ ಡಿಪ್ಪಿಂಗ್ ಮೆಥಡ್. ಹಲವು ಬಾರಿ ಕೆಲವು ಫಾರ್ಮ್ಗಳಲ್ಲಿ ಕಾಯಂ ಅದ್ದುವ ತೊಟ್ಟಿಯನ್ನು ನಿರ್ಮಿಸಿರ್ತಾರೆ ಸರ್. ಅದು ಕೆಲಸನೇ, ಅದು ಒಂದು ತೊಟ್ಟಿ ಮಾಡಿಬಿಟ್ಟಿರ್ತಾರೆ, ಅದರಲ್ಲಿ ಅಗತ್ಯವಾದ ಶಕ್ತಿ ಹಾಗೂ ಪ್ರಮಾಣದಲ್ಲಿ ಕೀಟನಾಶಕ ಆಲ್ರೆಡಿ ತುಂಬಿರ್ತಾರೆ ಸರ್. ಬೇಕಾದಾಗ ಕುರಿಗಳನ್ನು ಅದರಲ್ಲಿ ಅದ್ದಿ ತೆಗಿತಾರೆ ಸರ್. ಇನ್ನೊಂದೇನಂದ್ರೆ ಲೋಹದ ಪಂಜರಗಳಲ್ಲಿ ಪ್ರಾಣಿಗಳನ್ನು ಯಾಂತ್ರಿಕವಾಗಿ ತೊಟ್ಟಿಯೊಳಗೆ ಇಳಿಸ್ತಾರೆ ಸರ್. ಒಂದೊಂದನ್ನೇ ಎತ್ತೆತ್ತಿ ಬಿಡೋ ಬದಲು ಒಂದು ಪಂಜರದಲ್ಲಿ ಹಾಕೋದು, ಕುರಿನ ಒಂದು ಪಂಜರಕ್ಕೆ ತಳ್ಳಿ ಅದನ್ನ ನಿಧಾನವಾಗಿ ಅದಕ್ಕೆ ಇಳಿಸಿ ಸ್ವಲ್ಪ ಹೊತ್ತು ಟೈಮ್ ಬಿಟ್ಟು ಮತ್ತೆ ಆ ಪಂಜರನ ಹೊರಗೆ ತೆಗೆಯೋದು, ಮತ್ತೆ ಇನ್ನೊಂದು ಕುರಿನ ತುಂಬೋದು.
ಮೇಲೆ
ಸೊ ಆ ಥರ ಮೆಕ್ಯಾನಿಕಲಿ ಆಪರೇಟೆಡ್ ಕೆಲವು ಇರ್ತವೆ ಸರ್. ಸೊ ಪ್ರಾಣಿಗಳ ಮೈಭಾಗದಿಂದ ಹೊರಬರುವ ಕೀಟನಾಶಕ ದ್ರಾವಣವು ಪುನಃ ಅದೇ ತೊಟ್ಟಿಗೆ ಮರುಕಳಿಸ್ತದೆ. ಸೊ ಅದರಿಂದ ವೇಸ್ಟೇಜು ಕಡಿಮೆ ಆಗುತ್ತೆ. ಈಗ ಅದರ ಮೈ ಮೇಲಿಂದ ಸೋರುವಂಥದ್ದು ಮತ್ತೆ ತೊಟ್ಟಿಗೆ ಬೀಳುತ್ತೆ, ಅದೇ ಮತ್ತೆ ಪುನರಾವರ್ತನೆ ಆಗ್ತಾ ಇರುತ್ತೆ. ಸೊ ವೇಸ್ಟೇಜು ಕಡಿಮೆ ಆಗುತ್ತೆ. ಸೊ ಇದು ಡಿಪ್ಪಿಂಗ್ ಮೆಥಡ್ ಅಂತ ಕರಿತೀವಿ ಸರ್. ಅದೇ ಸಣ್ಣ ಮತ್ತು ಮಧ್ಯಮ ಗಾತ್ರದ ಪ್ರಾಣಿಗಳಿಗೆ ಸರಿಯಾಗಿ ಹೊಂದ್ಕೊಳ್ತವೆ ಸರ್. ಇನ್ನೊಂದು ಸ್ಪ್ರೇ ಮೆಥಡ್ ಅಂತ ಇದೆ ಸರ್. ಅಂದ್ರೆ ಕೀಟನಾಶಕದ ಸಿಂಪಡಣೆ ಮಾಡುವುದು.
ಸಿಂಪಡಣೆ ಮಾಡ್ತಕ್ಕ
ಕೀಟನಾಶಕವನ್ನು ಮಂಜಿನ ರೂಪದಲ್ಲಿ ಅಥವಾ ಸಿಂಪಡಿಸುವ ಯಂತ್ರದಿಂದ ಉತ್ಪತ್ತಿಯಾಗುವ ಸಣ್ಣ ಹಾರುವ ಹನಿಗಳ ರೂಪದಲ್ಲಿ ಪ್ರಾಣಿಗಳ ಮೈ ಮೇಲೆ ಸಿಂಪಡಣೆ ಮಾಡ್ತವೆ ಸರ್. ಒಂದು ಮಿಸ್ಟ್ ಅಂತೀವಿ ನಾವು, ಇಲ್ಲಾಂದ್ರೆ ಒಂದು ಜೆಟ್ ಅಂತೀವಿ. ಸಣ್ಣ ಹಾರುವ ಹನಿಗಳು ಬರ್ತಾವಲ್ಲ ಸರ್, ಅದನ್ನ ಜೆಟ್ ಅಂತೀವಿ. ಸೊ ಇವು ಎರಡೇ ಪ್ರಮಾಣದಲ್ಲಿ ಒಂದು ಮಿಸ್ಟ್ ರೀತಿಯಲ್ಲಾಗ್ಬೋದು, ಇಲ್ಲ ಜೆಟ್ ಮುಖಾಂತರದಲ್ಲಿ ಸ್ಪ್ರೇ ಅನ್ನ ಮಾಡ್ತೀವಿ, ಅಂದ್ರೆ ಸಿಂಪಡಣೆ ಮಾಡ್ತೀವಿ. ಸೊ ಈ ಕೀಟನಾಶಕ ಬಳಕೆಯ ವಿಧಾನವು ಬಹುತೇಕ ಎಲ್ಲ ಜಾತಿಯ ಪ್ರಾಣಿಗಳಿಗೂ ಅನ್ವಯವಾಗ್ತವೆ ಸರ್. ಹಿಂದಿನ ವಿಧಾನ ಆದ್ರೆ ಸಣ್ಣ ಗಾತ್ರದ ಪ್ರಾಣಿಗಳಿಗೆ ಹೊಂದ್ಕೊಳ್ಳುವಂಥದ್ದು, ಬಟ್ ಈ ಸ್ಪ್ರೇ ಅಂತದ್ದು ಯಾವುದ್ರ ಮೇಲೆ ಬೇಕಾದರೂ ಸ್ಪ್ರೇ ಮಾಡ್ಬೋದು. ಸೊ ಎಲ್ಲದಕ್ಕೂ ಹೊಂದಿಕೆ ಆಗ್ತವೆ.
ಮಾಡ್ಬೋದು.
ಮತ್ತು ಈ ವಿಧಾನದಲ್ಲಿ ಮೇ ಮುಖ್ಯವಾಗಿ ಪ್ರಾಣಿಗಳ ತುಪ್ಪಳದ ಕೂದಲನ್ನು ವಿರುದ್ಧ ದಿಕ್ಕಿನಲ್ಲಿ ಬಾಚಿ ಅಥವಾ ಬ್ರಷ್ ಮಾಡಿ ತುಪ್ಪಳದ ಬೇರುಗಳಿಗೆ ನೇರವಾಗಿ ಕೀಟನಾಶಕವನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ಇನ್ನೂ ಒಳ್ಳೆಯ ಪ್ರತಿಕ್ರಿಯೆ ಬರುತ್ತೆ ಸರ್. ಯಾಕಂದ್ರೆ ಮೇಲಿಂದನೇ ಸುಮ್ಮನೆ ಹಾಗೆ ಸ್ಪ್ರೇ ಮಾಡಿದ್ರೆ ಆ ಕೀಟನಾಶಕ ಪೂರ್ತಿ ಕೆಳಗಡೆ ಇರುವಂತಹ ಕೀಟಗಳ ಮೇಲೆ ರೀಚ್ ಆಗದೆ ಇರ್ಬೋದು. ಅದರಿಂದ ತುಪ್ಪಳವನ್ನು ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಬಾಚಿ ಅಥವಾ ಬ್ರಷ್ ಮಾಡೋದ್ರಿಂದ ನಾವು ನೇರವಾಗಿ ಅವುಗಳ ಕೂದಲಿನ ಬೇರುಗಳಿಗೆ ಸ್ಪ್ರೇ ಮಾಡಬಹುದು. ಆಗ ಇನ್ನೂ ಒಳ್ಳೆ ಎಫಿಕಸಿ ಬರುತ್ತೆ ಸರ್ ನಮಗೆ. ಈಗ ಮಾಡುವಾಗ ಮುಖ್ಯವಾಗಿ ನಾವು ಕೀಟನಾಶಕವನ್ನು ಪ್ರಾಣಿಗಳ ಕಣ್ಣು, ಮೂಗು ಮತ್ತು ಬಾಯಿಗೆ ಸಂಪರ್ಕಕ್ಕೆ ಬಾರದಂತೆ ನಾವು ಮಾಡಬೇಕಾಗುತ್ತೆ ಸರ್, ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ.
ಬರ್ದಂಗೆ ಮಾಡಬೇಕಾಗತ್ತೆ.
ಸೊ ಅದು ಎರಡನೇ ವಿಧಾನ, ಸ್ಪ್ರೇ ಆರ್ ಸಿಂಪಡಿಸುವುದು ಅಂತ. ಸೊ ಮೂರನೇದು ಪೋರಾನ್ ಅಂತೀವಿ, ಅಂದ್ರೆ ಕೀಟನಾಶಕವನ್ನು ಸುರಿಯುವುದು, ಪೋರಾನ್ ಅಂತ. ಸೊ ಈ ವಿಧಾನದಲ್ಲಿ ಕೀಟನಾಶಕದ ದ್ರಾವಣವನ್ನು ಪ್ರಾಣಿಗಳ ಬೆನ್ನಿನ ಮಧ್ಯಭಾಗದಲ್ಲಿ, ಅಂದ್ರೆ ಭುಜದ ಹಿಂದಿನಿಂದ ಸೊಂಟದ ಮೂಳೆಯವರೆಗೆ ಸಾಲಾಗಿ ಸುರಿಯಲಾಗ್ತದೆ ಸರ್.
ಸೊ ಬೆನ್ನಿನ ಮೇಲೆ, ಭುಜಗಳಿಂದ ಸೊಂಟದ ಮೂಳೆಯವರೆಗೆ, ಅಂದರೆ ಆಲ್ಮೋಸ್ಟ್ ಬಾಲದವರೆಗೆ ಅನ್ಕೊಳ್ಳಿ.
ಹ್ಮ್. ಹಾಂ. ಹಾಂ ಹಾಂ.
ಸೊ ಹಾಗೆ ಸಾಲಾಗಿ ಸುರಿ ಸುರಿಯಲಾಗುತ್ತದೆ. ಸೊ ಕೆಲವೊಮ್ಮೆ ಕೊಂಬಿನ ನೊಣಗಳ ಉಪಟಳವಿರುವ ಪ್ರದೇಶಗಳಲ್ಲಿ ಹಸುಗಳ ತಲೆಯ ಮೇಲ್ಭಾಗಕ್ಕಾಗಿ ಅಥವಾ ಕೊಂಬುಗಳ ತಳಕ್ಕೂ ಸಹ ಹೀಗೆ ನಾವು ಸುರಿಬಹುದು ಕೆಲವು ಜಾಗಗಳಲ್ಲಿ, ಇಲ್ಲಾಂದ್ರೆ ಕಾಮನ್ ಆಗಿ ಬೆನ್ಮೇಲೆನೆ ಇದನ್ನ ಸುರಿತಾರೆ ಸರ್.
ಸುರಿ ಸುರಿಬೇಕಾಗತ್ತೆ. ಹ್ಮ್. ಹಾಂ.
ಸೊ ಈ ವಿಧಾನದಲ್ಲಿ ಕೀಟನಾಶಕವು ಪ್ರಾಣಿಯ ಚರ್ಮದಿಂದ ಹೀರಲ್ಪಟ್ಟು ಅದರ ದೇಹದಾದ್ಯಂತ ಕ್ರಿಯೆಯನ್ನು ಉಂಟು ಮಾಡ್ತವೆ ಸರ್.
ಹ್ಮ್.
ಯಾಕಂದ್ರೆ ಒಂದೇ ಜಾಗದಲ್ಲಿ ಹಾಕ್ತಿದೀವಿ ನಾವು, ಹಂಗೆ ಹಾಕಿದ್ರೂ ಚರ್ಮದಿಂದ ಪೂರ್ತಿ ದೇಹದಾದ್ಯಂತ ಹೀರಲ್ಪಟ್ಟು ಎಲ್ಲ ಕಡೆ ಅದರ ಕೆಲಸವನ್ನು ಮಾಡೋಂಗೆ ಮಾಡುತ್ತೆ ಸರ್.
ಹೌದು. ಹ್ಮ್.
ಸೊ ಇದು ಮೂರನೇ ವಿಧಾನ ಅಂದ್ರೆ ಪೋರಾನ್.
ಹ್ಮ್.
ಇನ್ನೊಂದು ನಾಲ್ಕನೇ ವಿಧಾನ ಅಂತ ಇದೆ, ಸ್ಪಾಟ್ ಆನ್ ಅಂತ. ಸ್ಪಾಟ್ ಅಂದ್ರೆ ಸ್ಥಳೀಯವಾಗಿ ಸ್ಥಳೀಯವಾಗಿ ಹಚ್ಚುವುದು.
ಹಾಂ ಹಾಂ. ಹಾಂ. ಹ್ಮ್ ಹ್ಮ್.
ಸೊ ಈ ವಿಧಾನದಲ್ಲಿ ಒಂದು ನಿರ್ದಿಷ್ಟ ಪ್ರಮಾಣದ ಕೀಟನಾಶಕವನ್ನು ಪ್ರಾಣಿಯ ತಲೆ ಅಥವಾ ಹಿಂಭಾಗದ ಸಣ್ಣ ಪ್ರದೇಶದಲ್ಲಿ ಮಾತ್ರ ಹಚ್ತೀವಿ.
ಹ್ಮ್ ಹ್ಮ್.
ಹಿಂದಿನ ವಿಧಾನದಲ್ಲಾದ್ರೆ ಸುರಿತೀವಿ, ಬೆನ್ನಿನ ಮೇಲೆ ಒಂದೇ ಲೈನಲ್ಲಿ ಸುರ್ಕೊಂತ ಹೋಗ್ತೀವಿ, ಅದನ್ನ ಪೋರಾನ್ ಅಂತೀವಿ.
ಹ್ಮ್. ಹ್ಮ್. ಹ್ಮ್.
ಸ್ಪಾಟ್ ಆನ್ ಅಂದ್ರೆ ಒಂದು ನಿರ್ದಿಷ್ಟ ಜಾಗ, ಒಂದು ಚುಕ್ಕೆನ ತಲೆ ಮೇಲೆ ಹಾಕೋದು, ಇಲ್ಲಾಂದ್ರೆ ಬೆನ್ನ ಮೇಲೇನೆ ಹಾಕೋದು, ಇಲ್ಲಾಂದ್ರೆ ಬಾಲದ ತುದಿಗೆ ಆದ್ರೂ ಹಾಕ್ಬೋದು.
ಹ್ಮ್.
ಈ ತರ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ನಿರ್ದಿಷ್ಟ ಜಾಗದಲ್ಲಿ ಮಾತ್ರ ನಾವು ಹಚ್ತೀವಿ.
ಹ್ಮ್.
ಇದನ್ನ ಸ್ಪಾಟ್ ಆನ್, ಒಂದು ನಿರ್ದಿಷ್ಟ ಜಾಗದಲ್ಲಿ ಹಚ್ಚುವಂಥದ್ದು.
ಸ್ಪಾಟ್ ಆನ್.
ಸೊ ಈ ವಿಧಾನ ಸಹ ಬಹುತೇಕ ಎಲ್ಲ ಪ್ರಾಣಿಗಳಿಗೂ ಅನ್ವಯವಾಗುತ್ತೆ ಸರ್.
ಹ್ಮ್ ಹ್ಮ್. ಹಾಂ.
ಇನ್ನೊಂದು ಐದನೇ ವಿಧಾನ ಏನಂದ್ರೆ ಇಯರ್ ಟ್ಯಾಗಿಂಗ್ ಅಂತ ಇದೀವಿ.
ಹ್ಮ್ ಹ್ಮ್.
ಸೊ ಇಯರ್ ಟ್ಯಾಗಿಂಗ್ ನಮ್ಮ ದೇಶದಲ್ಲಿ ನಾವು ಅಷ್ಟೊಂದು ನೋಡಿಲ್ಲ, ಬಟ್ ವಿದೇಶಗಳಲ್ಲಿ ತುಂಬ ಪ್ರಚಲಿತವಾಗಿದೆ ಸರ್. ಸೊ ಇದರಲ್ಲಿ ಕಿವಿ ಪಟ್ಟಿಯನ್ನು ಹಾಕ್ತಾರೆ, ಟ್ಯಾಗಿಂಗ್ ಪಟ್ಟಿ ಹಾಕ್ತಾರೆ.
ಹ್ಮ್. ಹ್ಮ್.
ಸೊ ವಿಧಾನದಲ್ಲಿ ಪಾಲಿಥೀನ್ ಅನ್ನು ಕೀಟನಾಶಕದಿಂದ ತುಂಬಿರ್ತಾರೆ ಸರ್. ಪಾಲಿಥೀನ್ ಪ್ಲಾಸ್ಟಿಕ್ ಕೀಟನಾಶಕ ತುಂಬಿ ಅದನ್ನು ಪ್ರಾಣಿಗಳ ಒಂದು ಅಥವಾ ಎರಡು ಕಿವಿಗಳಿಗೆ ಟ್ಯಾಗ್ ಅಥವಾ ಪಟ್ಟಿಗಳ ಮುಖಾಂತರ ಹಾಕ್ತಾರೆ ಸರ್ ಕೀಟನಾಶಕನ.
ಹಾಂ, ಹೌದು. ಹ್ಮ್. ಹ್ಮ್.
ಸೊ ಹಾಗೆ ಹಾಕಿದಾಗ ಪಟ್ಟಿಗಳಿಂದ ಬರುವಂತಹ ಕೀಟನಾಶಕವು ಅದರ ದೇಹದಾದ್ಯಂತ ಪಸರಿಸಿ ಅದರ ಕೆಲಸವನ್ನು ಮಾಡ್ತವೆ ಸರ್.
ಮಾಡುತ್ತೆ.
ಇನ್ನೊಂದು ಕೆಲವು ಸಾರಿ ಟ್ಯಾಗ್ಗಳನ್ನು ಅಥವಾ ಪಟ್ಟಿಗಳನ್ನು ಹಸುಗಳ ಬಾಲಗಳಿಗೇನೆ ಅಳವಡಿಸ್ತಾರೆ ಸರ್.
ಅಳವಡಿಸ್ತಾರೆ.
ಅಂಥ ಟೈಮಲ್ಲಿ ಇದನ್ನ ಟೈಲ್ ಟ್ಯಾಗಿಂಗ್ ಅಂತ ಕೂಡ ಕರೀತಾರೆ ಸರ್. ಸೊ ಇದು ಐದನೇ ವಿಧಾನ ಸರ್.
ಹಾಂ.
ಹೆಚ್ಚಿನ ಪಟ್ಟಿಗಳು ಸುಮಾರು ನಾಲ್ಕರಿಂದ ಐದು ತಿಂಗಳ ಒಳಗೆ ಕಾರ್ಯನಿರ್ವಹಿಸ್ತವೆ ಸರ್.
ಹಾಂ.
ತುಂಬಾನೇ ಟೈಮ್ ಕೆಲಸ ಮಾಡೋದ್ರಿಂದ ಇದನ್ನ ಹೆಚ್ಚಾಗಿ ನಿರೀಕ್ಷಿತ ಕೀಟಗಳು ಸವಾಲು ಮಾಡುವಂತಹ ಟೈಮಲ್ಲಿ ಅಳವಡಿಸಿ ಆ ಪೂರ್ತಿಯ ಸೀಸನ್ ಮುಗಿಯೋವರೆಗೂ ಕಾದು ನಂತರ ಅದನ್ನು ಟ್ಯಾಗ್ಗಳನ್ನು ತೆಗೆದು ಬಿಡ್ತಾರೆ ಸರ್.
ಹ್ಮ್ ಹ್ಮ್.
ಆದ್ದರಿಂದ ಕಂಟಿನ್ಯೂಸ್ ಆಗಿ ಇದರ ಕೆಲಸ ಮಾಡೋದ್ರಿಂದ ಲಾಂಗ್ ಡ್ಯೂರೇಷನ್ ಆಫ್ ಪ್ರೊಟೆಕ್ಷನ್ ಸಿಗುತ್ತೆ ಸರ್.
ಹ್ಮ್ ಹ್ಮ್.
ತುಂಬ ಸಮಯದವರೆಗೆ ಇದರ ಪ್ರಭಾವ ಇರುತ್ತದೆ.
ಇರುತ್ತೆ.
ಸೊ ಅದಾದಮೇಲೆ ಒಂದು ತುಂಬ ಕಡಿಮೆಯಾಗಿ ಬಳಸುವಂಥದ್ದು ಒಂದು ಸಿಕ್ಸ್ತ್ ಮೆಥಡ್ ಒಂದಿದೆ ಸರ್, ಬ್ಯಾಕ್ ರಬ್ಬಿಂಗ್ ಅಂದರೆ ಅಂದರೆ ಬೆನ್ನಿಗೆ ಉಜ್ಜುವಂಥದ್ದು ಅಂತ.
ಹಾಂ. ಉಜ್ಜ ಅಂಥದ್ದು. ಹ್ಮ್.
ಸೊ ಇಲ್ಲಿ ಗೋಣಿ ಚೀಲಗಳನ್ನು ಅಥವಾ ಇತರ ಬಟ್ಟೆ ವಸ್ತುಗಳನ್ನು ಎಣ್ಣೆಯೊಂದಿಗೆ ಬೆರೆಸಿದ ಕೀಟನಾಶಕದ ದ್ರಾವಣದಲ್ಲಿ ಅದ್ದಲಾಗ್ತದೆ ಸರ್.
ಹ್ಮ್.
ಸೊ ಅಂತಹ ಗೋಣಿ ಚೀಲಗಳನ್ನು ತಂತಿ ಆಗಲಿ, ಸರಪಳಿ ಆಗಲಿ ಅಥವಾ ಕೇಬಲ್ಗೆ ಸುತ್ತಲೂ ಸುತ್ತುತ್ತಾರೆ ಸರ್.
ಹ್ಮ್ ಹ್ಮ್.
ನಂತರ ಅದನ್ನು ಎರಡು ಕಂಬ ಮತ್ತು ಜಾನುವಾರುಗಳಿಗೆ ಮೇಯುವ ನೆಲದ ನಡುವೆ ನೇತು ಹಾಕ್ತಾರೆ ಸರ್.
ಹ್ಮ್.
ಹಂಗೆ ಮಾಡಿದಾಗ ಜಾನುವಾರುಗಳು ತಾವು ಮೇಯುವಾಗ ಈ ಎಣ್ಣೆ ಮಿಶ್ರಿತ ಕೀಟನಾಶಕದಲ್ಲಿ ಅದ್ದಿದ ಬಟ್ಟೆಯ ಮೇಲೆ ಉಜ್ತವೆ ಸರ್.
ಹ್ಮ್.
ಆ ಟೈಮಲ್ಲಿ ಕೀಟನಾಶಕವು ಅವುಗಳ ದೇಹದ ಮೇಲೆ ಹರಡುತ್ತೆ ಮತ್ತು ಅದು ಕೆಲಸ ಮಾಡೋಂಗೆ ಮಾಡ್ತವೆ ಸರ್.
ಹ್ಮ್.
ಸೊ ಈ ವಿಧಾನವು ದನದ ಕೊಟ್ಟಿಗೆಗೆ ಅಲ್ಪಾವಧಿಗೆ ಭೇಟಿ ನೀಡುವಂತಹ ನೊಣಗಳ ನಿಯಂತ್ರಣಕ್ಕೆ ಹೆಚ್ಚಾಗಿ ಉಪಯೋಗ ಮಾಡಬಹುದು ಸರ್.
ಮಾಡಬಹುದು. ಹ್ಮ್.
ಲಿಮಿಟೆಡ್ ಯೂಸ್ ನೊಣಗಳಿಗೆ, ಅದು ಸುಮಾರು ಹೊತ್ತಿರೋದಿಲ್ಲ, ಅವಾಗವಾಗ ನೊಣ ಬರ್ತಾವಲ್ಲ ಅಂಥದ್ದು ಕಂಟ್ರೋಲ್ಗೆ ಮಾತ್ರ ಇದನ್ನ ಬಳಸ್ಬೋದು ಸರ್.
ಹ್ಮ್. ಹೌದು.
ಇವು ಮುಖ್ಯವಾಗಿ ಬಳಸುವಂತಹ ವಿಧಾನಗಳು ಸರ್.
ಒಳ್ಳೆಯದು ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಜಾನುವಾರುಗಳಲ್ಲಿ ಕೀಟನಾಶಕಗಳ ಬಳಕೆ ಮತ್ತು ನಿರ್ವಹಣೆ ಇದ್ರ ಬಗ್ಗೆ ವಿವರವಾಗಿ ಮಾಹಿತಿಯನ್ನು ಮಾಡಿಕೊಟ್ರಿ.
ಹಾಂ ಸರ್.
ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ
ಪಶುವಿದ್ಯಾಲಯದಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿಗೂ ಬರ್ಬೋದು.
ಬರ್ಬೋದು?
ಮತ್ತು ನಾನು ದೂರವಾಣಿ ಸಂಖ್ಯೆ ಕೊಡ್ತೀನಿ, ಅದನ್ನು ಸಹ ತಾವು ನೋಟ್ ಮಾಡ್ಕೋಬೋದು.
ಹಾಂ,
ನನ್ನ ದೂರವಾಣಿ ಸಂಖ್ಯೆ ಎಂಟು ಆರು ಐದು ಸೊನ್ನೆ ಒಂಬತ್ತು ಐದು ಒಂಬತ್ತು ನಾಲ್ಕು ಆರು ಆರು, ಎಂಟು ಆರು ಐದು ಸೊನ್ನೆ ಒಂಬತ್ತು ಐದು ಒಂಬತ್ತು ನಾಲ್ಕು ಆರು ಆರು.
ಇನ್ನೊಮ್ಮೆ ಹೇಳಿ. ಧನ್ಯವಾದಗಳು, ನಮಸ್ಕಾರ.
ಓಕೆ, ಧನ್ಯವಾದಗಳು ಸರ್.
ಇದುವರೆಗೆ ಜಾನುವಾರುಗಳಲ್ಲಿ ಕೀಟನಾಶಕಗಳ ಬಳಕೆ ಮತ್ತು ನಿರ್ವಹಣೆ ಈ ಕುರಿತಂತೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ಎಲ್ ರಾಕೇಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ.